ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ಮ ಶಾಪ್ ನೇಮ್ ಏನಿದೆ?
RADHA TEXTILE, Girinagar.
Girinagar. Full address sir?
50 Feet Main Road, Girinagar.
Girinagar.
ಇದೆ madam, border saris, fancy saris, ladies tops, leggings ಎಲ್ಲ ಆಲ್ ಐಟಮ್ಸ್ ಇದೆ ಮೇಡಮ್.
ಎಲ್ಲ ಸಿಗತ್ತೆ.
ಹಾಂ, ಎಲ್ಲ ಸಿಗುತ್ತೆ.
ಯಾವ ರೇಂಜಿಂದ ಸ್ಟಾರ್ಟ್ ಆಗುತ್ತೆ?
200 ಇದೆ, 1000, 4000 ತನಕ ಸಾರೀಸ್ ಇದೆ.
200 ಇಂದ 4000 ವರೆಗೂ ಇದೆ ಸ್ಯಾರೀಸ್.
ಹಾಂ ಮೇಡಮ್.
ನೋಡೋಣ ಸರ್ ಸ್ಯಾರೀಸ್ ಇವಾಗ.
ಹಾಂ, ನೋಡಿ ನೋಡಿ ಮೇಡಮ್, ಇದು ಹೊಸ ಕಲೆಕ್ಷನ್ ಬಂದಿರೋದು.
ಓಕೆ, ಹೊಸ ಕಲೆಕ್ಷನ್.
ಈ ಥರದಲ್ಲಿ 10 ಕಲರ್ಸ್, 12 ಕಲರ್ಸ್ ಬರ್ತವೆ ಅದರಲ್ಲಿ.
ಹಾ, ಓಕೆ.
ಎಲ್ಲ ಕಲರ್ಸ್ ಇದೆ ನೋಡಿ ಮೇಡಮ್. ಸಾರೀಸ್ ಮೆಟೀರಿಯಲ್ ಚೆನ್ನಾಗಿದೆ ನೋಡಿ, ತುಂಬಾ ಒಳ್ಳೆ ಸಾರೀಸ್ ಇದೆ ನೋಡಿ. ಇದು ಸರ್ಗ್ ಬರ್ತವೆ.
ಪಲ್ಲುನ ಇದು? ಓಕೆ,
ಪಲ್ಲು, ಇದು ಬ್ಲೌಸ್.
ಬ್ಲೌಸ್ ಬರುತ್ತೆ. ಏನ್ ಮೆಟೀರಿಯಲ್ ಇದು?
ಮೆಟೀರಿಯಲ್ ಇದು ಫ್ಯಾನ್ಸಿ ಸಾರಿ ಅಂತ ಹೇಳ್ತಾರೆ ಮೇಡಮ್.
ಏನ್ ಮೆಟೀರಿಯಲ್? ಹಾ, ಓಕೆ.
ಸಿಲ್ಕ್ ಅಲ್ಲಿ ಫ್ಯಾನ್ಸಿ ಸಾರೀಸ್ ಅಂತ ಇದೆ.
ಹಾ, ವಿತ್ ಬ್ಲೌಸ್ ಎಲ್ಲ ಇದು?
ಹಾ, ವಿತ್ ಬ್ಲೌಸ್ ಇದೆ ಮೇಡಮ್.
ಸರ್ ಏನ್ ಪ್ರೈಸ್ ಆಗುತ್ತೆ ಇದು?
ಇದು 750 ಮೇಡಮ್.
750.
750.
ಹಾ, Wholesale price.
Wholesale price.
Wholesale ಇದೆ, ಫಿಕ್ಸ್ ಪ್ರೈಸ್ ಇದೆ. ನೋಡಿ ಮೇಡಮ್, ಇದು ಹೊಸ ಕಲೆಕ್ಷನ್ ಇದೆ.
ಹಾ, ಇದು ಚೆನ್ನಾಗಿದೆ ಕಲೆಕ್ಷನ್.
ಡಿಸೈನ್ ಚೆನ್ನಾಗಿದೆ ಮೇಡಮ್, ಹೊಸ ಡಿಸೈನ್ಸ್ ಇದೆ ಸಾರೀಸ್ ನೋಡಿ.
ಓಕೆ,
ಇದರಲ್ಲಿ 10 ಕಲರ್ಸ್ ಎಲ್ಲ ಸಿಕ್ಕುತ್ತೆ ಮೇಡಮ್ ಇದರಲ್ಲಿ.
10 ಕಲರ್ ಸಿಗತ್ತೆ.
ಹಾ ಮೇಡಮ್, ಚೆನ್ನಾಗಿದೆ ನೋಡಿ, ಒಳ್ಳೆ ಸಾರೀಸ್ ಇದೆ.
ಇದ್ರಲ್ಲಿ ಬ್ಲೌಸ್ ಪೀಸ್ ಯಾವ್ದಿದೆ? ಪ್ಲೈನ್ ಇದೆಯಾ?
ಇದು ಬ್ಲೌಸ್ ಪೀಸ್.
ಇದು ಬ್ಲೌಸ್ ಪೀಸಾ?
ಇದು ಬ್ಲೌಸ್ ಪೀಸು, ಇದು ಸರ್ಗಿದೆ, ಚೆನ್ನಾಗಿದೆ ಮೇಡಮ್.
ಓಕೆ. ಹಾ, ಚೆನ್ನಾಗಿದೆ ಇದು. ಇದ್ರಲ್ಲಿ ಒಟ್ಟು ಎಷ್ಟು ಕಲರ್ಸ್ ಇದೆ
10-12 ಕಲರ್ಸ್ ಸಿಗುತ್ತೆ ಮೇಡಮ್ ಇದರಲ್ಲಿ.
ತೋರಿಸಿ ಸರ್. ಇದ್ರಲ್ಲಿ 10 ಕಲರ್ಸ್ ನೋಡೋಣ ಯಾವ ತರ ಇದೆ ಅಂತ.
ನೋಡಿ ಮೇಡಮ್,
ಈ ತರನಾ? ಹಾ, ಎಲ್ಲ ಚೆನ್ನಾಗಿದೆ,
ನೋಡಿ ಮೇಡಮ್, ಎಲ್ಲ ಕಲರ್ಸ್ ಇದೆ, ಆಲ್ ಐಟಮ್ಸ್ ಇದೆ
ಎಲ್ಲ ಚೆನ್ನಾಗಿದೆ ಸರ್. ಈ ಗೋಲ್ಡನ್ ಕಲರ್ ಓಪನ್ ಮಾಡಿ, ಚೆನ್ನಾಗಿದೆ ಇದು. ಇದು ಮಾಡಿ.
ನೋಡಿ. ಇದು ಚೆನ್ನಾಗಿದೆ ನೋಡಿ ಮೇಡಮ್, ಸಾರೀಸ್ ಒಳ್ಳೆ ಸಾರೀಸ್ ಇದೆ ನೋಡಿ.
ಹಾ, ತುಂಬಾ ಚೆನ್ನಾಗಿದೆ. ಹಾ,
ಇದು ಸರ್ಗು, ಇದು ಬ್ಲೌಸ್ ಇದೆ.
ಬ್ಲೌಸ್, ಇದು ಬ್ಲೌಸ್. ಓಕೆ,
ಚೆನ್ನಾಗಿದೆ ಮೇಡಮ್.
ಇದು ವಾಷಿಂಗ್ ಎಲ್ಲ ಯಾವ ತರ ಇದೆ?
ಹಾ, ನಾರ್ಮಲ್ ವಾಶ್ ಮಾಡ್ಬೋದು, ಹ್ಯಾಂಡ್ ವಾಶ್ ಇರ್ತವೆ ಅದರಲ್ಲಿ.
ನಾರ್ಮಲ್ ವಾಶ್. ಹಾ, ಕಲರ್ಸ್ ಮೇಲೆ.
ಒಂದೊಂದು ಕಲರ್ಸ್ ಮೇಲೆ ಹೋಗುತ್ತೆ, ಒಂದೊಂದು ಮನೇಲಿ ಆಗುತ್ತೆ, ಒಂದೊಂದು ಕಲರ್ಸ್ ಹ್ಯಾಂಡ್ ವಾಶ್ ಇರ್ತವೆ. ಆ ಥರ ನೋಡಿ.
ಹಾ, ಓಕೆ. ಹಾ
ಇದರಲ್ಲಿ ಇನ್ನೊಂದು ಕಲೆಕ್ಷನ್ ಇದೆ ನೋಡಿ ಮೇಡಮ್, ಇದು ಚೆನ್ನಾಗಿದೆ ಮೇಡಮ್.
ಹಾ,
ಇದು ವರ್ಕ್ ಬ್ಲೌಸ್ ಬಂದಿದೆ, ಒಳ್ಳೆ ಸಾರೀಸ್ ಇದೆ ನೋಡಿ ಮೇಡಮ್.
ಓಕೆ. ಹಾ, ಇದು ತುಂಬಾ ಚೆನ್ನಾಗಿದೆ.
ನೋಡಿ,
ಇದು ಪಾರ್ಟಿ ವೇರ್ಗೂ ಹಾಕೋಬಹುದು, ಡೈಲಿ ವೇರು ಮಾಡ್ಬೋದಲ್ಲ, ಚೆನ್ನಾಗಿದೆ.
ಹಾ, ಪಾರ್ಟಿ ವೇರ್ ಹಾ ಚೆನ್ನಾಗಿದೆ ಸಾರೀಸ್ ಮೇಡಮ್, ಒಳ್ಳೆ ಐಟಮ್ಸ್.
ಹಾ, ಸರ್ಗ
ಇದು ಸರ್ಗಿದೆ, ಇದ್ರ ಮೇಲೆ ಇದು ಬ್ಲೌಸ್ ಬಂದಿದೆ. ಇದರಲ್ಲಿ
ವರ್ಕ್ ಬ್ಲೌಸ್ ಬರುತ್ತೆ.
ನೋಡಿ ಈ ತರ ಬ್ಲೌಸ್ ವರ್ಕ್ ಇದೆ, ಚೆನ್ನಾಗಿದೆ.
ಹಾ, ಓಕೆ.
ಇದು ನೆಕ್ಕಲ್ಲ? ಓಕೆ.
ನೆಕ್ ಇದು ಸ್ಲೀವ್ಸ್ಗೆ.
ಸ್ಲೀವ್ಸ್ಗೆ. ಇವಾಗ ಬ್ಲೌಸ್ ಎಲ್ಲ ಎಷ್ಟು ಮೀಟರ್ ಬರುತ್ತೆ?
ಚೆನ್ನಾಗಿದೆ. ಇದು 1 ಮೀಟರ್ ಬರುತ್ತೆ ಸಾರೀಸ್ ಲೆಕ್ಕ.
1 ಮೀಟರಾ?
ಸಾರೀಸ್ ಲೆಕ್ಕ 1 ಮೀಟರ್ ಇದೆಯಲ್ಲ, ಆರಾಮಾಗಿ ಹೊಲ್ಸ್ಕೊ ಹಾಕೋಬಹುದು.
ಓಕೆ.
ಚೆನ್ನಾಗಿದೆ ಮೇಡಮ್ ಸಾರೀಸ್.
ಸರ್, ಈ ಮೆಟೀರಿಯಲ್ ಅಲ್ಲಿ ಎಷ್ಟು ಕಲರ್ಸ್ ಇದೆ?
ಇದರಲ್ಲಿ 10 ಕಲರ್ ಸಿಗುತ್ತೆ ಮೇಡಮ್.
10 ಕಲರ್ ಇದೆ. ತುಂಬಾ ಚೆನ್ನಾಗಿದೆ.
ಕಲರ್ಸ್ ಬೇಕಾ ತೋರಿಸ್ತೀನಿ ನಿಮಗೆ.
ತೋರಿಸಿ.
ನೋಡಿ ಮೇಡಮ್, ಚೆನ್ನಾಗಿದೆ ನೋಡಿ.
ಎಲ್ಲ ಚೆನ್ನಾಗಿದೆ. ಈ ಪರ್ಪಲ್ ಅಂತೂ ತುಂಬಾ ಚೆನ್ನಾಗಿದೆ. ಎಲ್ಲ ಕಲರ್ಸು ಚೆನ್ನಾಗಿದೆ.
ರೇಟು ಕೂಡ ಕಮ್ಮಿನೇ ಇದೆ ಎಲ್ಲ.
ಎಷ್ಟು ರೇಟ್ ಇದು?
900 ರೂಪಾಯಿ ಇದೆ.
900 ರೂಪಾಯಿ.
900 ಫಿಕ್ಸ್ ಪ್ರೈಸ್ ಇದೆ.
ಸರ್, ಇದರಲ್ಲಿ ಡಿಸ್ಕೌಂಟ್ಸ್ ಏನಾದ್ರು ಸಿಗುತ್ತಾ?
ಹೋಲ್ಸೇಲ್ ನಮ್ಮಲ್ಲಿ ಫಿಕ್ಸ್ ಪ್ರೈಸ್.
ಹೋಲ್ಸೇಲ್.
ಆ ಥರ ಒಂದೇ ರೇಟ್ ಇದೆ, ಫಿಕ್ಸ್ ಪ್ರೈಸ್ ಇದೆ.
ಓಕೆ.
ತೊಗೊಳ್ಳಿ ಮೇಡಮ್, ನೋಡಿ ಹೊಸ ಕಲೆಕ್ಷನ್ ಇದು. ಬೇರೆ ಕಡೆಯಿಂದ ನಮ್ಮಲ್ಲಿ ರೇಟ್ ಎಲ್ಲ ಫಿಕ್ಸ್ ಇದೆ, ರೀಸನಬಲ್ ರೇಟ್ ಇದೆ. ಬೇರೆ ಎಲ್ಲ ಕಡೆ 1200, 1300 ಇದೆ, ನಮ್ಮಲ್ಲಿ ಫಿಕ್ಸ್ ಇದೆ, 900 ರುಪೀಸ್ ಇದೆ.
900 ರುಪೀಸ್ ಇದೆ.
ಫೈನಲ್ ಇದೆ, ಫಿಕ್ಸ್ ಪ್ರೈಸ್ ಇರ್ತವೆ, ರೀಸನಬಲ್ ರೇಟ್ ಇರ್ತವೆ.
ಓಕೆ, ರೀಸನಬಲ್ ರೇಟ್ ಇದೆ.
ಆ ಥರ ಚೆನ್ನಾಗಿದೆ ಮೇಡಮ್.
ಎಲ್ಲ ಕಲರ್ಸು ತುಂಬಾ ಚೆನ್ನಾಗಿದೆ.
ನೋಡಿ, ಇನ್ನೊಂದು ಈ ತರ ಸಾರೀಸ್ ಇದೆ ಮೇಡಮ್.
ಒಂದು ನಿಮಿಷ, ಇದು ತೆಗೆದ್ಬಿಡ್ತೀರಾ?
ಇದು ನೋಡಿ ಹೊಸ ಕಲೆಕ್ಷನ್ ಮೇಡಮ್, 1500 ರುಪೀಸ್ ಇದೆ ಇದು.
1500. ಓಕೆ.
ವಿಸ್ಕೋಸ್ ಅಂತ ಮೆಟೀರಿಯಲ್ಸ್ ಇದೆ, ತುಂಬಾ ಚೆನ್ನಾಗಿದೆ ಮೇಡಮ್. ಈ ತರ ಸಾರೀಸ್ ಬರ್ತವೆ, ಇದ್ರ ಮೇಲೆ ಇದು ಬ್ಲೌಸ್ ಇದೆ, ಚೆನ್ನಾಗಿದೆ ಮೇಡಮ್.
ಓಕೆ, ಬ್ಲೌಸ್ ಬರುತ್ತೆ. ಓಪನ್ ಮಾಡಿ ಸರ್. ಇದು ಸಿಂಗಲ್ ಸೆಲ್ಫ್ ಕಲರಾ?
ಸೆಲ್ಫ್ ಸಾರೀಸ್ ಫುಲ್ ಸೆಲ್ಫ್ ಇದೆ, ಬ್ಲೌಸ್ ಮಾತ್ರ ವರ್ಕಿಂಗ್ ಇದೆ, ಕಾಂಟ್ರಾಸ್ಟ್ ಇದೆ.
ಕಾಂಟ್ರಾಸ್ಟ್ ಬರುತ್ತೆ.
ಈ ತರ ಇದೆ ಸಾರೀಸ್. ಇದರಲ್ಲಿ 5-6 ಕಲರ್ಸ್ ಬರ್ತವೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಐದಾರು ಕಲರಾ? ಓಕೆ.
ಇದರಲ್ಲಿ 5-6 ಕಲರ್ಸ್ ಇದೆ ನೋಡಿ ಮೇಡಮ್.
ಒಂದು ಓಕೆ, ಪರ್ಪಲ್ ಇದೆ, ಬ್ರಿಕ್ ರೆಡ್ ಇದೆ,
ನೋಡಿ ಮೇಡಮ್, ಈ ತರ ಕಲರ್ಸ್ 5-6 ಕಲರ್ಸ್ ಇದೆಲ್ಲ. ಇದೆಲ್ಲ ಎಲ್ಲದಕ್ಕೂ ಕಾಂಟ್ರಾಸ್ಟ್ ಬ್ಲೌಸ್ ಇದೆ.
ಇದು ಲ್ಯಾವೆಂಡರ್ ಕಲರ್ ಇದೆ, ಪರ್ಪಲ್ ಇದೆ, ಬ್ರಿಕ್ ರೆಡ್ ಇದೆ, ಗ್ರೀನ್ ಇದೆ.
ಪರ್ಪಲ್ ಇದೆ, ಪಿಂಕ್ ಇದೆ, ಎಲ್ಲ ಕಲರ್ಸ್ ಇದೆ. ಆ ತರ. ಓಕೆ
ಈ ಕಲರ್ ತುಂಬಾ ಚೆನ್ನಾಗಿದೆ ಅಲ್ಲ?
ತೊಗೊಳ್ಳಿ ಮೇಡಮ್, ಈ ಕಲರ್ಸ್ ನೋಡಿ ತುಂಬಾ ಚೆನ್ನಾಗಿದೆ.
ಇದು ನೋಡಿ ತುಂಬಾ ಚೆನ್ನಾಗಿದೆ.
ಪರ್ಪಲ್ ಕಲರ್ಸ್ ಕಾಂಟ್ರಾಸ್ಟ್ ನೋಡಿ, ತುಂಬಾ ಒಳ್ಳೆ ಕಾಂಟ್ರಾಸ್ಟ್ ಕೊಟ್ಟಿದೆ, ಚೆನ್ನಾಗಿದೆ.
ಓಕೆ, ಏನಿದು ಡಿಸೈನ್ ಎಲ್ಲ ಒಂದೇ ತರ ಬ್ಲೌಸ್ ಕೊಟ್ಬಿಟ್ಟಿದ್ದಾರೆ.
ಒಂದೇ ತರ ಬ್ಲೌಸ್ ಎಲ್ಲದಕ್ಕೂ. ಅದೇ
ಈಗ 1500 ರೇಟ್ ಹೇಳ್ತಿದ್ದೀರಾ ಸರ್. ಇದು ಹೊರಗಡೆ ರಿಟೇಲ್ ಅಲ್ಲಿ ತಗೊಂಡು ಎಷ್ಟಾಗುತ್ತೆ?
1500 2000, 2001 ಆ ಥರ ಇರ್ತವೆ.
2000 ರುಪೀಸ್ ಆಗುತ್ತೆ. ಓಕೆ ಓಕೆ.
ನಮ್ಮಲ್ಲಿ ಫಿಕ್ಸ್ ಇದೆ ಅಂತ ರೀಸನಬಲ್ ರೇಟ್ ಇದೆ, ಫೈನಲ್ ರೇಟ್.
ಎಲ್ಲ ಕಲರ್ಸು ತುಂಬಾ ಚೆನ್ನಾಗಿದೆ.
ಎಲ್ಲ ಕಲರ್ಸ್ ಸಿಕ್ಕತ್ತೆ, ಆಲ್ ಕಲರ್ಸ್ ಸಿಗುತ್ತೆ.
ಓಕೆ,
ಕಂಪ್ನಿ ಇಷ್ಟು ಆಗುತ್ತೆ ಅಷ್ಟೆಲ್ಲ ಕಲರ್ಸ್ ಇದೆ ನಮ್ಮಲ್ಲಿ.
ಇದೊಂದು ಓಪನ್ ಮಾಡಿ, ಪರ್ಪಲ್ ತುಂಬಾ ಚೆನ್ನಾಗಿದೆ.
ನೋಡಿ ಮೇಡಮ್,
ತುಂಬಾ ಚೆನ್ನಾಗಿದೆ.
ಆ ಥರ ಕಲರ್ಸು ಎಲ್ಲ.
ಇದು ಸಿಲ್ಕ್ ಮಿಕ್ಸ್ ಇದೆಯಾ?
ಮಿಕ್ಸ್ ಬರ್ತವೆ, ಸಿಲ್ಕ್ ಮಿಕ್ಸ್ ಚೆನ್ನಾಗಿದೆ ಐಟಮ್ಸು.
ಇದು ಮೈಸೂರು ಸಿಲ್ಕ್ ತರಾನೇ ಇದೆ ಅಲ್ಲ ಮೆಟೀರಿಯಲ್ ನೋಡೋದಿಕ್ಕೆ?
ರೆಸ್ಕೋಸ್ ಅಂತ ಹೆಸರು ಇದೆ ಸಾರೀಸ್ದು, ಆ ಥರ ಚೆನ್ನಾಗಿದೆ ಸಾರೀಸ್ ಮೇಡಮ್.
ಇದು ಡ್ರೈ ಕ್ಲೀನ್ ವಾಶ್ ಮನೆಯಲ್ಲೇ ಮಾಡ್ಕೊಳ್ಬೋದಾ?
ಇದು ಡ್ರೈ ವಾಶ್ ಮಾಡಿ.
ಡ್ರೈ ವಾಶ್ ಮಾಡ್ಕೋಬಹುದು.
ನೋಡಿ ಮೇಡಮ್, ಇನ್ನೊಂದು ಐಟಮ್ಸ್ ಇದೆ, 1700 ಇದೆ. ಸೇಮ್ ಅದೇ, ಸೇಮ್ ಅದೇ ತರನೇ ನೋಡಕ್ಕೆ ಚೆನ್ನಾಗಿದೆ ಮೇಡಮ್.
1700.
ಇದು ಆ ಥರ ಒಳ್ಳೆ ಐಟಮ್ಸ್ ಇದೆ ನೋಡಿ.
ಚೆನ್ನಾಗಿದೆ, ಕಲರ್ ತುಂಬಾ ಚೆನ್ನಾಗಿದೆ.
ಬೇರೆ ಕಡೆ ಹೋದ್ರೆ 2500 to 3000 ಆ ಥರ ಇರುತ್ತೆ. ನಮ್ಮಲ್ಲಿ ನೋಡಿ ಹೋಲ್ಸೇಲ್ ಪ್ರೈಸ್ ಅಂತ ನೋಡಿ, ಈ ಪ್ರೈಸ್ ಐತೆ, ಫಿಕ್ಸ್ ಇದೆಲ್ಲ, ಆ ಥರ ಡೈರೆಕ್ಟ್ ರೇಟ್ ಇದೆ ನಮ್ಮಲ್ಲಿ.
ಓಕೆ. ಡೈರೆಕ್ಟ್ ರೇಟ್. ಓಕೆ.
ನೋಡಿ ಮೇಡಮ್, ತುಂಬಾ ಚೆನ್ನಾಗಿ ಸಾರೀಸ್ ಇದೆ ನೋಡಿ, ಒಳ್ಳೆ ಐಟಮ್ಸ್ ಇದೆ ನೋಡಿ.
ಈ ಮೆರೂನ್ ಓಪನ್ ಮಾಡಿ, ತುಂಬಾ ಚೆನ್ನಾಗಿದೆ ಕಲರ್. ಡಿಸೈನ್ ಕೂಡ ಚೆನ್ನಾಗಿದೆ, ಕಲರ್ ಕೂಡ ಚೆನ್ನಾಗಿದೆ ಇದು.
ನೋಡಿ ಮೇಡಮ್, ಸಕ್ಕತ್ತಾಗಿದೆ ಸಾರೀಸ್ ಮಾತ್ರ, ತುಂಬಾ ಚೆನ್ನಾಗಿದೆ ಸಾರೀಸ್.
ಇದಕ್ಕೆ ಸ್ಟಾರ್ಚ್ ಹಾಕೋದು ಬೇಡವಾ? ಏನ್ ಬೇಡ, ಸ್ಟಾರ್ಚ್ ಬೇಡ.
ಏನು ಆ ಥರ ಏನು ಆ ಥರ ಏನೇನು ಚೆನ್ನಾಗೈತೆ ಸಾರೀಸ್ ಮಾತ್ರ ನೋಡಿ.
ತುಂಬಾ ಚೆನ್ನಾಗಿದೆ.
ಇದರಲ್ಲಿ 10 ಕಲರ್ಸ್ ಇರ್ತವೆ ನೋಡಿ.
10 ಕಲರ್ ಇದೆ.
ಹಾ, 10 ಕಲರ್ಸ್ ಇದ್ದಾವೆ ನೋಡಿ. ಯಾವ್ದು?
ಇದು ಸ್ವಲ್ಪ ಬಾರ್ಡರ್ ಚೇಂಜ್ ಇದೆ ಅಲ್ಲ?
ಹಾ, ಅಂದ್ರೆ ಎರಡು ಮೆಟೀರಿಯಲ್ಸ್ ಇದೆ ಇದರಲ್ಲಿ, ಎರಡು ಮೆಟೀರಿಯಲ್ ಬಂದಿದೆ ಇದು.
ಇದು ಸಿಂಪಲ್ ಬಾರ್ಡರ್ ಇದೆ. ಹಾ, 2 ಮೆಟೀರಿಯಲ್ಸ್ ಮಿಕ್ಸ್ ಆಗಿದೆ ಅದರಲ್ಲಿ. ಓಕೆ ಓಕೆ.
ಟೂ ಮೆಟೀರಿಯಲ್ಸ್ ಮಿಕ್ಸ್ ಆಗಿದೆ ನೋಡಿ ಮೇಡಮ್. 10 ಕಲರ್ಸ್ ಇದೆ.
ಹಾ, ನೋಡಿ, ಆ ಕಲರ್ ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್ ಎಲ್ಲ ಕಲರ್ಸ್ ನೋಡಿ.
ಮೆಂತ್ಯ ಕಲರ್ ಚೆನ್ನಾಗಿದೆ.
ಒಳ್ಳೆ ಇಷ್ಟ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಸಾರೀಸ್ ನೋಡಿ ಮೇಡಮ್.
ಹಾ, ಇದು ಓಪನ್ ಮಾಡಿ ಇದು. ಹಾ, ತುಂಬಾ ಚೆನ್ನಾಗಿದೆ.
ಚೆನ್ನಾಗೈತೆ ಸಾರೀಸ್ ಮಾತ್ರ.
ಹಾ, ಇದು ಪಲ್ಲುನಾ?
ಹಾ, ಪಲ್ಲು ಇದೆ.
ಓಕೆ.
ಸಾರೀಸ್ ಮಾತ್ರ ತುಂಬಾ ಚೆನ್ನಾಗಿದೆ.
ತುಂಬಾ ಸಾಫ್ಟ್ ಇದೆ ಅಲ್ಲ ಸಿಲ್ಕ್?
ಸಾಫ್ಟ್ ಇದೆ, ನೈಸ್ ಇದೆ, ಉಡಕ್ಕೆ ಈಸಿ ಇದೆ, ಆರಾಮಾಗಿ.
ಹಾ, ಈಸಿ ಇದೆ.
ಓಕೆ, ನೋಡಿ ಮೇಡಮ್, ಇದು ಹೊಸ ಕಲೆಕ್ಷನ್ ಬಂದಿರೋದು.
ಹೊಸ ಕಲೆಕ್ಷನ್
ತುಂಬಾ ಚೆನ್ನಾಗಿ ಸಾರೀಸ್ ಇದೆ.
ಓಕೆ.
2002 ಇದೆ.
ಹಾ ಹಾ ಹಾ, ಇದೆಲ್ಲ ಫುಲ್ ಲೈಟ್ ಕಲರ್ ಇದೆ ಅಲ್ಲ?
ಒಳ್ಳೆ ಐಟಮ್ಸ್ ಇದೆ ನೋಡಿ. ಇದು ಹೊಸ ಕಲೆಕ್ಷನ್ ಬಂದಿರೋದಿದೆ ನೋಡಿ ಸಾರೀಸ್ ಅಲ್ಲಿ. ಹಾ, ಹಾ, ಈಗೆಲ್ಲ ಲೈಟ್ ಕಲರ್ಸ್ ಇದೆ ಇದು ನೋಡಿ.
ಇಷ್ಟೊತ್ತು ನೀವು ಡಾರ್ಕ್ ಕಲರ್ ತೋರಿಸಿದ್ರಿ. ಹಾ, ಓಕೆ, ತುಂಬಾ ಚೆನ್ನಾಗಿದೆ.
ಹಬ್ಬಕ್ಕೆ ಬಂದಿರೋದು ಚೆನ್ನಾಗಿದೆ, ಹೊಸ ಐಟಮ್ಸ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ ಸಾರೀಸ್.
ಫ್ಯಾನ್ಸಿ ಸೀರೆ ಅಲ್ಲ ಇದೆಲ್ಲ?
ಫ್ಯಾನ್ಸಿ ಸಾರೀಸ್ ಇದೆ, ಸಿಲ್ಕ್ ಅಲ್ಲಿ ತುಂಬಾ ಚೆನ್ನಾಗಿದೆ, ಒಳ್ಳೆ ಐಟಮ್ಸ್ ಇದೆ ನೋಡಿ.
ಹಾ, ಇದು ಬ್ಲೌಸ್ ಯಾವ ತರ ಬರುತ್ತೆ?
ಇದಕ್ಕೆ ಬ್ಲೌಸ್ ಇದು ಪ್ಲೈನ್ ಇದೆ, ಈ ತರ ಪ್ಲೈನ್ ಬ್ಲೌಸ್ ಇದೆ.
ಪ್ಲೈನ್ ಇದೆಯಾ? ಓಕೆ.
ಇದು ಈ ತರ ಗ್ರ್ಯಾಂಡ್ ಆಗಿ ಸಾರೀಸ್ ಇದೆ. ಈ ತರ ಚೆನ್ನಾಗಿದೆ ಸಾರೀಸ್ ಮಾತ್ರ ನೋಡಿ.
ಹಾ, ಓಕೆ.
ಒಳ್ಳೆ ಐಟಮ್ಸ್ ಇದೆ ಇದರಲ್ಲಿ.
ಹಾ,
ಒಂದು 6-7 ಕಲರ್ಸ್ ಇದಾವೆ.
6-7 ಕಲರ್ ಇದೆ ನೋಡಿ.
ತುಂಬಾ ಚೆನ್ನಾಗಿ ಚೆನ್ನಾಗಿ ಕಲರ್ಸ್ ಇದೆ ನೋಡಿ.
ಸಿಲ್ವರ್ ಕಲರ್ ತುಂಬಾ ಚೆನ್ನಾಗಿದೆ.
2000 ಇದೆ, ಒಳ್ಳೆ ಐಟಮ್ಸ್.
2000 ಇದೆ.
ಹೋಲ್ಸೇಲ್ ಇದೆ, ಫಿಕ್ಸ್ ಪ್ರೈಸ್ ಇದೆ.
ಹಾ,
ಬೇರೆ ಕಡೆ ಇದು 3,000 ಆ ತರ ಇರ್ತವೆ. ನಮ್ಮಲ್ಲಿ ಇದು ಫಿಕ್ಸ್ ಇದೆ, ಸಿಲ್ಕ್ ಮೆಟೀರಿಯಲ್ಸ್ ಇದೆ, ಚೆನ್ನಾಗಿದೆ, ಒಳ್ಳೆ ಐಟಮ್ಸ್ ಇದೆ ನೋಡಿ.
ಇದೇನ್ ಮೆಟೀರಿಯಲ್? ಸಿಲ್ಕ್? ಸಿಲ್ಕ್. ಹಾ, ಓಕೆ ಓಕೆ.
ಇದರಲ್ಲಿ ಇಷ್ಟು ಕಲರ್ಸ್ ಸಿಗ್ತವೆ ನೋಡಿ. ನೋಡಿ ಮೇಡಮ್,
ಎಲ್ಲ ತುಂಬಾ ಚೆನ್ನಾಗಿದೆ.
ಹಾ ಚೆನ್ನಾಗಿದೆ ನೋಡಿ. ನ್ಯೂ ಕಲೆಕ್ಷನ್ ಬಂದಿರೋದು.
ಹಾ, ಇದ್ರಲ್ಲಿ ಒಟ್ಟು 6 ಕಲರ್ಸ್ ಇದೆ ಅಲ್ಲ?
ಹಾ, 6 ಕಲರ್ಸ್ ಬರ್ತವೆ ಇದರಲ್ಲಿ. ನೋಡಿ ಮೇಡಮ್, ಇದು ಆಗ್ಲೇ ಪ್ಲೈನ್ ನೋಡಿದ್ರೆ ಇದೇ ತರ ಸೇಮ್ ವರ್ಕ್ ಬ್ಲೌಸ್ ಬಂದಿದೆ ನೋಡಿ, ಚೆನ್ನಾಗಿದೆ.
ಹಾ, ವರ್ಕ್ ಬ್ಲೌಸ್.
ಸೇಮ್ ಅದೇ ತರ ನೋಡಕ್ಕೆ ವರ್ಕ್ ಬ್ಲೌಸ್ ಇದೆ ಅಷ್ಟೇ.
ಹಾ ಹಾ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಸಾರೀಸ್ ಮಾತ್ರ ನೋಡಿ, ಒಳ್ಳೆ ಸಾರೀಸ್ ಇದೆ ನೋಡಿ.
ಹಾ ಹಾ, ಅದೇ ತರ ಸೇಮ್ ಅಲ್ಲ ಸ್ಯಾರಿ?
ಅದೇ ತರ ಸೇಮ್, ಹಾ ಅದೇ ತರ ಸೇಮ್.
ಓಕೆ. ಹಾ,
ಇದು ರೇಟ್ ಚೇಂಜಸ್ ಇದೆ, ಯಾಕಂದ್ರೆ ವರ್ಕ್ ಬ್ಲೌಸ್ ಬಂತಲ್ಲ, ಅದಕ್ಕೆ ರೇಂಜ್ ಎಲ್ಲ ಚೇಂಜ್ ಇರ್ತದೆ ನೋಡಿ ಮೇಡಮ್.
ವರ್ಕ್ ಬ್ಲೌಸ್ ಬಂದಿದೆ. ಹಾ,
ಇದರಲ್ಲಿ ಕಲರ್ಸ್ ಇದೆ ಎಲ್ಲ.
ಇಷ್ಟು ಕಲರ್ಸ್ ಇದೆ.
ಹಾ, ಇಷ್ಟು ಕಲರ್ಸ್ ಇದೆ ನೋಡಿ ಮೇಡಮ್, 5-6 ಕಲರ್ಸ್ ಇದೆ ನೋಡಿ ಮೇಡಮ್. ತುಂಬಾ ಚೆನ್ನಾಗಿದೆ ನೋಡಿ ಕಲೆಕ್ಷನ್.
ಇದು ಓಪನ್ ಮಾಡ್ತೀರಾ ಸರ್? ಪಿಂಕ್ ಕಲರ್ ಬ್ಲೌಸ್ ಯಾವ ತರ ಇದೆ ನೋಡೋಣ.
ಹಾ, ಮಾಡ್ತೀನಿ ನೋಡಿ ಮೇಡಮ್ ಸಾರೀಸ್.
ಹಾ,
ಇದು ಸರ್ಗಿದೆ ಗ್ರ್ಯಾಂಡ್ ಆಗಿ, ಇದು ಸಾರೀಸ್ ಇದೆ, ಇದು ಬ್ಲೌಸ್ ಇದೆ.
ಓಕೆ.
ಇದ್ರ ಮೇಲೆ ಬ್ಲೌಸ್ ಎಲ್ಲ ಗ್ರ್ಯಾಂಡ್ ಆಗಿ ಬಂದಿದೆ, ಚೆನ್ನಾಗಿದೆ ನೋಡಿ ಬ್ಲೌಸ್.
ಓಕೆ, ಓಪನ್ ಮಾಡ್ಬೋದಲ್ವಾ?
ಹಾ, ಮಾಡಿ ಓಪನ್ ಮಾಡ್ಬೋದು, ನೋಡ್ಬೋದು, ಏನಿಲ್ಲ ತೊಂದ್ರೆ ಏನಿಲ್ಲ. ಫ್ರಂಟ್ ಬ್ಯಾಕ್ ಎಲ್ಲ ಸ್ಲೀವ್ಸ್ ಹತ್ರ ಎಲ್ಲ ಡಿಸೈನ್ಸ್ ಇದೆ ನೋಡಿ ಮೇಡಮ್.
ಓಕೆ.
ಇದು ಬ್ಯಾಕ್ ಸೈಡ್ ಡಿಸೈನ್ಸ್ ಇದೆ, ಇದು ಫ್ರಂಟ್ ಡಿಸೈನ್ ಇದೆ, ಆ ಸ್ಲೀವ್ಸ್ ಹತ್ರ ಡಿಸೈನ್ಸ್ ಇದೆ ನೋಡಿ.
ಹಾ, ಓಕೆ. ಹಾ,
ಆ ತರ ಚೆನ್ನಾಗಿದೆ ಸಾರೀಸ್ ಮಾತ್ರ ನೋಡಿ.
ತುಂಬಾ ಚೆನ್ನಾಗಿದೆ.
ಈ ತರ ಬರುತ್ತಾ?
ಇದು ಸ್ಲೀವ್ಸ್ ಹತ್ರ ಡಿಸೈನ್ಸ್ ಇದೆ.
ಓಕೆ.
ಚೆನ್ನಾಗಿ ಸಾರೀಸ್ ಇದೆ, ಒಳ್ಳೆ ಐಟಮ್ಸ್ ಇದೆ.
ಹಾ, ಇದು ಬ್ಯಾಕ್ ಸೈಡಾ?
ಹಾ, ಇದು ಫ್ರಂಟ್ ಇದೆ, ಇದು ಬ್ಯಾಕ್ ಇದೆ.
ಹಾ, ಓಕೆ.
ಆ ತರ ಚೆನ್ನಾಗಿ ಸಾರೀಸ್ ಮಾತ್ರ ನ್ಯೂ ಡಿಸೈನ್ಸ್ ಇದೆ ನೋಡಿ. ಇದರಲ್ಲಿ 5-6 ಕಲರ್ಸ್ ಇದೆ.
ಇದ್ರಲ್ಲಿ ಒಟ್ಟು ಐದಾರು ಕಲರ್ ಸಿಗುತ್ತೆ.
ಹಾ ಮೇಡಮ್, ನೋಡಿ ಬ್ಲಾಕ್.
ಇದೊಂದು ಕಲರ್ ಇದೆ.
ಇದು ಒಂದು ಕಲರ್ಸ್ ಇದೆ.
ಈ ಗ್ರೀನ್ ನೋಡಿ ಎಷ್ಟು ಚೆನ್ನಾಗಿದೆ, ಪಿಸ್ತಾ ಗ್ರೀನ್ ತುಂಬಾ ಚೆನ್ನಾಗಿದೆ.
ಗ್ರೀನ್ ನೋಡಿ, ತುಂಬಾ ಚೆನ್ನಾಗಿದೆ. ಇದೇ ತರ ನೋಡಿ, ಇದು ಬ್ಲೌಸ್ ಇದೆ, ತುಂಬಾ ಚೆನ್ನಾಗಿದೆ.
ವರ್ಕ್ ನೋಡಿ, ಪಾರ್ಟಿ ವೇರ್ ಸ್ಯಾರಿ ಇದ್ದಂಗಿದೆ ಅಲ್ಲ?
ಪಾರ್ಟಿ ಸಾರೀಸ್ ಇದೆ, ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್.
ಏನ್ ರೇಟ್ ಇದು?
2500 ಇದೆ ಮೇಡಮ್.
2500.
ಹೋಲ್ಸೇಲ್ ಇದೆ, ಫಿಕ್ಸ್ ಪ್ರೈಸ್ ಇದೆ.
ಓಕೆ.
ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್, ಒಳ್ಳೆ ಐಟಮ್ಸ್ ಇದೆ ನೋಡಿ. ಸಾರೀಸ್ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ.
ಬ್ಲೌಸ್ ಕೊಡಿ ಸರ್, ಈ ಕಡೆ ನೋಡೋಣ. ಬ್ಲೌಸ್
ಇದು ಬ್ಲೌಸ್ ನೋಡಿ ಮೇಡಮ್.
ಸ್ಯಾರಿಗಿನ್ನ ಬ್ಲೌಸ್ ಇವಾಗ ತುಂಬಾ ಇಂಪಾರ್ಟೆಂಟ್ ಅಲ್ಲ?
ಓಕೆ ಓಕೆ, ಬ್ಲೌಸ್ ತುಂಬಾ ಚೆನ್ನಾಗಿದೆ ಅದು ಕೊಟ್ಟಿದೆ ನೋಡಿ ಮೇಡಮ್.
ಹೌದು.
ಈಸಿಯಾಗಿ ಹೊಲ್ಸ್ಕೋಬಹುದು ನೋಡಿ, ಚೆನ್ನಾಗಿದೆ ನೋಡಿ ಮೇಡಮ್, ಒಳ್ಳೆ ಐಟಮ್ಸ್ ಇದೆ ನೋಡಿ.
ಹಾ, ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಬ್ಲೌಸ್ ಅಲ್ಲ, ಚೆನ್ನಾಗಿದೆ. ಇದೇನ್ ಮೆಟೀರಿಯಲ್ ಸ್ಯಾರಿ?
ಇದು ಕಾಟನ್ ಸಿಲ್ಕ್ ಅಂತ ಇದೆ.
Cotton silk, soft silk.
ತುಂಬಾ ಚೆನ್ನಾಗಿದೆ, ಒಳ್ಳೆ ಐಟಮ್ಸ್ ಇದೆ ನೋಡಿ.
Okay. 2500 rate ಹೇಳ್ತಾ ಇದ್ದೀರಾ.
2500 ಹೋಲ್ಸೇಲ್ ಇದೆ, ಫಿಕ್ಸ್ ಪ್ರೈಸ್ ಇದೆ ಮೇಡಮ್.
ಓಕೆ. ಹಾ
ಬೇರೆಕ್ಕಿಂತ ನಮ್ಮಲ್ಲೆಲ್ಲ ಹೋಲ್ಸೇಲ್ ಇದೆಲ್ಲ ರೀಸನಬಲ್ ರೇಟ್ ಇದೆ, ಫೈನಲ್ ರೇಟ್ ಇರ್ತವೆ.
ಹಾ ಓಕೆ.
ಹೌದು, ತುಂಬಾ ಚೆನ್ನಾಗಿದೆ ಐಟಮ್ ನೋಡಿ.
ಯಾವ ತರ ಹೊಸ ಹೊಸ ಕಲೆಕ್ಷನ್ಸ್ ಇದೆ ನಿಮ್ಮ ಹತ್ರ?
ನೋಡಿ ಮೇಡಮ್, ಇದು ಹೊಸ ಡಿಸೈನ್ಸ್ ಇದೆ. ಫ್ಯಾನ್ಸಿ ಸಾರಿ ಅಂತ ವರ್ಕ್ ಬ್ಲೌಸ್ ಬರ್ತವೆ, ತುಂಬಾ ಚೆನ್ನಾಗಿದೆ ಮೇಡಮ್, ಒಳ್ಳೆ ಐಟಮ್ಸ್ ಇದೆ ನೋಡಿ.
ಹಾ. ಹ್ಮ್ ಹ್ಮ್
ಈ ತರ ಬರ್ತದೆ ಸಾರೀಸ್ ಮಾತ್ರ ನೋಡಿ. ಈ ತರ ಕ್ಯಾಟ್ಲಾಗ್ ಇದೆ, ಇದ್ರ ಮೇಲೆ ಬ್ಲೌಸ್ ಇದೆ ನೋಡಿ, ಗ್ರ್ಯಾಂಡ್ ಆಗಿ ಬ್ಲೌಸ್ ಬಂದಿದೆ, ಹೊಸ ಕಲೆಕ್ಷನ್ ಇದೆ.
ಹಾ, ಶಿಫಾನ ಇದು?
ಹಾ, ಸಿಫೋನ್ ಮೆಟೀರಿಯಲ್ಸ್ ಇದೆ ನೋಡಿ ಮೇಡಮ್.
ಶಿಫಾನ್. ಓಕೆ.
ಇದರಲ್ಲಿ 6 ಕಲರ್ಸ್ ಬರ್ತವೆ. ಈ ತರ ಕ್ಯಾಟ್ಲಾಗ್ ಇದೆ ಇದರಲ್ಲಿ ನೋಡಿ, 6 ಕಲರ್ಸ್ ಇದೆ ಮೇಡಮ್.
6 ಕಲರ್. ಹಾ, ಇಷ್ಟು ಕಲರ್ಸ್ ಇದೆ. ಹಾ.
ಸ್ಲೀವ್ಸ್ ಹತ್ರ ಡಿಸೈನ್ಸ್ ಎಲ್ಲ ಬಂದಿದೆ, ಒಳ್ಳೆ ಐಟಮ್ಸ್ ಇದೆ ನೋಡಿ.
ತುಂಬಾ ಚೆನ್ನಾಗಿದೆ.
ಕಲರ್ಸ್ ನೋಡಿ ಮೇಡಮ್, ಕಲರ್ಸ್ ಇದೆ ಇದರಲ್ಲಿ. ಕಲರ್ಸ್ ಮಾತ್ರ ಕೊಡ್ತೀನಿ ನೋಡಿ ಮೇಡಮ್, ಕಲರ್ಸ್ ಕೊಡ್ತೀನಿ, ಕಲರ್ಸ್ ನೋಡಿ
ಹಾ, ಓಕೆ.
ಸರ್, ನೋಡಿ ಮೇಡಮ್, ಚೆನ್ನಾಗಿದೆ, ಒಳ್ಳೆ ಐಟಮ್ಸ್ ಇದೆ ನೋಡಿ.
ಓಕೆ.
ಅಷ್ಟು ಕಲರ್ಸ್ ಬರ್ತವೆ ಮೇಡಮ್, ತುಂಬಾ ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ ಐಟಮ್ಸ್ ಮಾತ್ರ.
ಹಾ, ಪಲ್ಲು ತೋರಿಸಿ ಸರ್ ಒಂದ್ ಸ್ಯಾರಿ ನೋಡೋಣ.
ಪಲ್ಲು ತೋರಿಸ್ಲಾ ನೋಡಿ, ಈ ತರ ಬರುತ್ತೆ ಮೇಡಮ್.
ಹಾ
ಫ್ರಂಟ್ ಅಲ್ಲಿ ಇರೋದು ಅದೇ ಪಲ್ಲು ಇರೋದು ಈ ಸಾರೀಸ್ ಈ ತರ.
ಹಾ
ಇದು ಪಲ್ಲು ಇದು ನೋಡಿ ಮೇಡಮ್, ಸಾರೀಸ್ ಮಾತ್ರ ಗ್ರ್ಯಾಂಡ್ ಆಗಿದೆ, ತುಂಬಾ ಬೂಟ ಇದೆ ಸಾರೀಸ್ ಮಾತ್ರ, ಒಳ್ಳೆ ಐಟಮ್ಸ್ ಇದೆ ನೋಡಿ.
ಹಾ ಹಾ, ತುಂಬಾ ಗ್ರ್ಯಾಂಡ್ ಆಗಿದೆ. ಹಾ, ಇದು ಕಲರ್ ಹೋಗಲ್ವಾ? ಇದು ಗೋಲ್ಡನ್ ಕಲರ್ ಏನಾಗಲ್ಲ.
ಇಲ್ಲ ಇಲ್ಲ, ಕಲರ್ ಗಿಲ್ಲರ್ ಏನಾಗಲ್ಲ ಮೇಡಮ್, ಏನಾಗಲ್ಲ, ಹೆಂಗಿದೆ ಹಂಗೆ ಇರ್ತವೆ. ನಾರ್ಮಲ್ ವಾಶ್ ಮಾಡ್ಬೇಕು, ಏನಾಗಲ್ಲ.
ಓ, ಸ್ಯಾರಿ ಪೂರ್ತಿ ಒಂದೇ ಕಲರ್ ಇದೆ, ಒಂದೇ ಡಿಸೈನ್ ಇದೆ.
ಹಾ, ಪೂರ್ತಿ ಒಂದೇ ಕಲರ್ಸ್ ಇದೆ ಸಾರೀಸ್ ಮಾತ್ರ, ಪೂರ್ತಿ ಒಂದೇ ಕಲರ್.
ಹಾ, ಓಕೆ
ಬ್ಲೌಸ್ ಮಾತ್ರ ಕಾಂಟ್ರಾಸ್ಟ್ ಬಂದಿದೆ, ತುಂಬಾ ಚೆನ್ನಾಗಿದೆ ನೋಡಿ ಸಾರೀಸ್ ಮಾತ್ರ, ಒಳ್ಳೆ ಐಟಮ್ಸ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ನೋಡಿ ಸಾರೀಸ್.
ಓಕೆ. ಹಾ, ಓಕೆ. ಹಾ, ತುಂಬಾ ಚೆನ್ನಾಗಿದೆ. ಶಿಫಾನ್ ಅಲ್ಲ ಇದು ಮೆಟೀರಿಯಲ್?
ಹಾ, ಸಿಫೋನ್ ಇದೆ, ಚೆನ್ನಾಗಿದೆ ಮೇಡಮ್.
ಪಾರ್ಟಿ ವೇರ್ ಸ್ಯಾರಿ ಇದೆಲ್ಲ.
ಹಾ, ಪಾರ್ಟಿ ವೇರ್ ಸಾರೀಸ್ ಇದೆ, ಹೆಂಗ್ ಬೇಕಾ ಯೂಸ್ ಮಾಡಿ, ಈಸಿಯಾಗಿದೆ, ಮನೆ ವಾಸ ಇದೆ.
ಮನೆ ವಾಶ್,
ಹಾ, ಮನೆ ವಾಸ ಚೆನ್ನಾಗಿದೆ ಸಾರೀಸ್ ಮಾತ್ರ. ಇದು ಬ್ಲೌಸ್ ಇದೆ ಕಾಂಟ್ರಾಸ್ಟ್, ಚೆನ್ನಾಗಿದೆ ಮೇಡಮ್, ಒಳ್ಳೆ ಐಟಮ್ಸ್ ಇದೆ ನೋಡಿ.
ಕಾಂಟ್ರಾಸ್ಟ್ ಬ್ಲೌಸ್. ಓಕೆ.
550 only price, fix price.
550.
ಹಾ, 550 ಹೋಲ್ಸೇಲ್, ಬೇರೆ ಕಡೆಯಿಂದ ರೀಸನಬಲ್ ರೇಟ್ ನಮ್ಮಲ್ಲಿ final price, fix price.
ತುಂಬಾ ಚೆನ್ನಾಗಿದೆ. okay. ಇದು ಬೇರೆ ಕಡೆ ರಿಟೇಲ್ ಅಲ್ಲಿ ಎಷ್ಟಕ್ಕೆ ಮಾರ್ತಾ ಇದ್ದಾರೆ?
800, 900 ಆ ಥರ ರಿಟೇಲ್ ಅಲ್ಲಿ 1000.
800. ಹಾ, ನಿಮ್ಮ ಹತ್ರ 550 ರೇಟ್ ಇದೆ ಈ ಸ್ಯಾರಿಗೆ.
ಹಾ, ಫೈನಲ್ ಪ್ರೈಸ್ ಇದೆ, ಅದಕ್ಕೆ ಒಂದೇ ರೇಟ್ ಅಂತ ಆ ಪ್ರೈಸ್ ಇದೆ.
ಓಕೆ. ಒಟ್ಟು ಎಷ್ಟು ಕಲರ್ಸ್ ಇದೆ ಇದರಲ್ಲಿ?
ಇದರಲ್ಲಿ 5-6 ಕಲರ್ಸ್ ಇದೆ ಮೇಡಮ್, 6 ಕಲರ್ಸ್ ಇದೆ ನೋಡಿ.
5-6 ಕಲರ್ ಇದೆ. ಗ್ರೀನ್ ಇದೆ, ಗ್ರೀನ್ ಇದೆ.
ಕ್ಯಾಟಲಾಗ್ ನೋಡಿದ್ರಲ್ಲ, 6 ಕಲರ್ಸ್ ಇದೆ ನೋಡಿ, 6 ಕಲರ್ಸ್ ಬರ್ತವೆ, ಎಲ್ಲ ಕಲರ್ಸ್ ಇದೆ.
ಗ್ರೀನ್ ನೋಡಿ ಎಷ್ಟು ಚೆನ್ನಾಗಿದೆ. ಹಾ ಹಾ, ಈ ಸಿಲ್ವರ್ ಕಲರ್ ತುಂಬಾ ಚೆನ್ನಾಗಿದೆ.
ಕ್ಯಾಟಲಾಗ್ ಇಲ್ಲಿ ಎಷ್ಟು ಕಲರ್ ಇದೆ ಅಷ್ಟು ಕಲರ್ ನಿಮ್ಮಲ್ಲಿ ಇದೆ. ಚೆನ್ನಾಗಿದೆ.
ಸಿಲ್ವರ್ ಕಲರ್ ತೋರಿಸಿ, ನಿಮ್ಮ ಹತ್ರ ಇಲ್ವಾ ಈಗ?
ಸಿಲ್ವರ್ ಡಿಸ್ಪ್ಲೇ ಹಾಕಿದೀವಿ ಮೇಡಮ್.
ಡಿಸ್ಪ್ಲೇ ಎಲ್ಲೋ ನೋಡಿ, ತುಂಬಾ ಚೆನ್ನಾಗಿದೆ.
ಯೆಲ್ಲೋ ಕಲರ್ಸ್ ನೋಡಿ, ತುಂಬಾ ಚೆನ್ನಾಗಿದೆ ಈ ತರ.
ಗ್ರೀನ್ ನೋಡಿ, ಎಷ್ಟು ತುಂಬಾ ಚೆನ್ನಾಗಿದೆ. ಈ ಪ್ಯಾರೆಟ್ ಗ್ರೀನ್ ಅಂತೂ ಅಲ್ಟಿಮೇಟ್ ಆಗಿದೆ ಕಲರ್.
ಒಳ್ಳೆ ಐಟಮ್ಸ್ ಇದೆ ನೋಡಿ ಇದು.
ಹಾ, ನೀವು ತೆಗೆಯೋದು ಬೇಡ ಬಿಡಿ, ಅಷ್ಟೇ ಸಾಕು.
ಯೆಲ್ಲೋ ಅಂತ ತುಂಬಾ ಚೆನ್ನಾಗಿದೆ. ಪರವಾಗಿಲ್ಲ.
ಇದು ಬರೀ 550ಕ್ಕೆ ಎಷ್ಟು ಒಳ್ಳೊಳ್ಳೆ ಕಲರ್ಸ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ.
550 ಓನ್ಲಿ ಪ್ರೈಸ್, ತುಂಬಾ ಚೆನ್ನಾಗಿದೆ ನೋಡಿ.
550 ಓನ್ಲಿ, ತುಂಬಾ ಚೆನ್ನಾಗಿದೆ. ತುಂಬಾ ಅಲ್ಟಿಮೇಟ್ ಕಲರ್ಸ್ ಇದೆ ಸರ್ ಎಲ್ಲಾನು.
ಒಳ್ಳೆ ಐಟಮ್ಸ್ ಇದೆ ನೋಡಿ.
ಈ ಗ್ರೀನ್ ಅಂತೂ ಕಣ್ಮುಚ್ಕೊಂಡು ಯಾರು ಬೇಕಾದ್ರೂ ತಗೋಬಹುದು, ಅಷ್ಟು ಚೆನ್ನಾಗಿದೆ.
ಯಾರು ಬೇಕಾದ್ರೂ ತಗೊಬೋದು, ತುಂಬಾ ಒಳ್ಳೆ ಐಟಮ್ಸ್ ಇದೆ.
ಇದು ಕಾಂಬಿನೇಷನ್ ಏನ್ ಬಂದಿದೆ? ಈ ಡಾರ್ಕ್ ಗ್ರೀನ್ ಕೊಟ್ಟಿದ್ದೀರಾ.
ಗ್ರೀನ್, ಡಾರ್ಕ್ ಗ್ರೀನ್, ಲೈಟ್ ಗ್ರೀನ್ಗೆ ಡಾರ್ಕ್ ಗ್ರೀನ್ ಕಾಂಟ್ರಾಸ್ಟ್ ಇದೆ.
ಓಕೆ, ಓಕೆ ಓಕೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ನೋಡಿ, ಒಳ್ಳೆ ಐಟಮ್ಸ್ ಇದೆ ನೋಡಿ.
ವಾಷಿಂಗ್ ಅಲ್ಲಿ ಇದು ಗೋಲ್ಡನ್ ಪ್ರಿಂಟ್ ಹೋಗಲ್ವಾ?
ಮೇಡಮ್ ನಾರ್ಮಲ್ ವಾಶ್ ಮಾಡಿ ಏನಾಗಲ್ಲ, ಬ್ರಷ್ ಇಂದ ಉಜ್ಜಿಬಾರ್ದು. ನಾರ್ಮಲ್ ವಾಶ್ ಮಾಡುದು, ಶಾಂಪೂ ಇಂದ ನಾರ್ಮಲ್ ವಾಶ್ ಮಾಡಿ ಏನಾಗಲ್ಲ.
ಉಜ್ಬಾರ್ದು. ಶಾಂಪೂ ಇಂದ, ಬೇಬಿ ಶಾಂಪೂ ಯಾವ್ದಾರ ಶಾಂಪೂ, ಲೈಟ್ ಶಾಂಪೂ ಹಾಕಿದ್ರೆ ವಾಶ್ ಕ್ಲೀನ್ ಆಗುತ್ತೆ.
ಹಾ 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 ನಾರ್ಮಲ್ ವಾಶ್ ಮಾಡ್ಬೋದು, ಬ್ರಷ್ ಇಂದ ಉಜ್ಜಬಾರ್ದು. ಯಾಕಂದ್ರೆ ಅದು ಪ್ರಿಂಟು ನಾರ್ಮಲ್ ವಾಶ್, ಆ ತರ ಪ್ರಿಂಟ್ಸ್ ಉಜ್ಜಾಗ ಆ ತರ ಎಲ್ಲ ಐಟಮ್ಸ್ ಚೆನ್ನಾಗಿದೆ ನೋಡಿ.
ಓಕೆ ಓಕೆ. ಇದೆಲ್ಲ ಕುಚ್ ಕೂಡ ತುಂಬಾ ಚೆನ್ನಾಗಿ ಕಟ್ಟಿದಾರಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಇದು.
ಚೆನ್ನಾಗಿದೆ ಮೇಡಮ್ ಸಾರೀಸ್ ಮಾತ್ರ. ಆ ಥರ ಕಾಂಟ್ರಾಸ್ಟ್ ಬ್ಲೌಸು ತುಂಬಾ ಒಳ್ಳೆ ಐಟಮ್ಸ್ ಇದೆ ನೋಡಿ.
ಓಕೆ.
ಓಕೆ ನೋಡಿ ಮೇಡಮ್, ಇದು ಹೊಸ ಕಲೆಕ್ಷನ್ ಸಿಫಾನ್ ಸಾರೀಸ್ ಅಂತ ಇದೆ ನೋಡಿ. ವರ್ಕ್ ಬ್ಲೌಸ್ ಇದೆ, ಬರೀ 400 ರೂಪಾಯಿ ಹೋಲ್ಸೇಲ್ ಪ್ರೈಸ್, ಫಿಕ್ಸ್ ಪ್ರೈಸ್ 400.
ವರ್ಕ್ ಬ್ಲೌಸ್.
ಇದರಲ್ಲಿ ಡಿಸೈನ್ಸ್ ಕಲರ್ಸ್ ಎಲ್ಲ ಇದೆ ನೋಡಿ ಮೇಡಮ್.
ಓಕೆ.
ಇದರಲ್ಲಿ ಕಲರ್ಸ್ ಕೂಡ ಇದೆ, ತುಂಬಾ ಚೆನ್ನಾಗಿದೆ. ಈಗ ರನ್ನಿಂಗ್ ಐಟಮ್ಸ್ ಇದೆ ಜಾಸ್ತಿ ಹೋಗೋದು. ಈ ತರ ನೋಡಿ ಕಾಂಟ್ರಾಸ್ಟ್ ಎಲ್ಲ ಕಲರ್ಸ್ ಇದೆ ನೋಡಿ ಮೇಡಮ್. ಎಲ್ಲ ಕಲೆಕ್ಷನ್ ಇದೆ, ತುಂಬಾ ಹೊಸ ಹೊಸ ಕಲೆಕ್ಷನ್ ಬಂದಿದೆ ಈಗ ನೋಡಿ ಮೇಡಮ್.
ಓಕೆ.
ಅಷ್ಟು ಕಲರ್ಸ್ ಇದೆ ಇದರಲ್ಲಿ ನೋಡಿ.
ತುಂಬಾ ಚೆನ್ನಾಗಿದೆ.
ವರ್ಕ್ ಬ್ಲೌಸ್ ಇದೆ, ಏನ್ ಬೇಕಂದ್ರೆ ವಾಶ್ ಮಾಡ್ಬೋದು. ಮನೆ ವಾಶ್ ಇದೆ, ಏನ ಡ್ರೈ ವಾಶ್ ಏನಿಲ್ಲ, ಹೋಮ್ ವಾಶ್ ಮಾಡ್ಬೋದು.
ಓಕೆ.
ಚೆನ್ನಾಗಿದೆ ಸಾರೀಸ್ ನೋಡಿ.
ಇದೆಲ್ಲ ಗೋಲ್ಡನ್ ಪೇಂಟಿಂಗ್ ಮಾಡಿರೋದಾ?
ಇಲ್ಲ ಇಲ್ಲ ಇಲ್ಲ, ಅದು ಥ್ರೆಡ್ಡಿಂಗ್ ಇದೆ.
ಥ್ರೆಡ್? ಥ್ರೆಡ್. ಓಕೆ.
ಥ್ರೆಡ್ಡಿಂಗ್ ಇದೆ, ಆ ಥರ ಏನಿಲ್ಲ.
ಓಕೆ.
ಥ್ರೆಡ್ಡಿಂಗ್ ಇದು ನೋಡಿ, ಇದು ಥ್ರೆಡ್ಡಿಂಗ್ ಇದೆ. ಇದರ ಚೆನ್ನಾಗಿದೆ ಮೇಡಮ್. ಇದು ಬ್ಲೌಸ್ ಇದೆ ಸಾರೀಸ್ ಚೆನ್ನಾಗಿದೆ. ಇದು ಸ್ಲೀವ್ಸ್ ಹತ್ರ ಇದೆ, ಇದೆಲ್ಲ ಮೈಗೆ ಚೆನ್ನಾಗಿದೆ.
ಓಕೆ.
ಸ್ಲೀವ್ಸ್ ಹತ್ರ ಡಿಸೈನ್ಸ್ ಬಂದಿರೋದಿದೆ. ಈ ತರ ಕ್ಯಾಟ್ಲಾಗ್ ಇದೆ, ಇದು ಚೆನ್ನಾಗಿದೆ ಮೇಡಮ್.
ಕ್ಯಾಟ್ಲಾಗ್ ಇದು. ಓಕೆ. ಈ ತರ ಬರೋದು ಬ್ಲೌಸ್ ಹೊಲ್ಸದ್ಮೇಲೆ.
ಹಾ ಹಾ ಹೊಲ್ಸದ ಮೇಲೆ ಈ ತರ ಬರ್ತವೆ.
ಓಕೆ.
ಚೆನ್ನಾಗಿದೆ ಸಾರೀಸ್ ಮಾತ್ರ. ಬರೀ 400 ರೂಪಾಯಿ ಹೋಲ್ಸೇಲ್ ಪ್ರೈಸ್, 400 ರುಪೀಸ್.
400 ರುಪೀಸ್ ಇದೆ ರೇಟ್, 400 ರೂಪಾಯಿ.
ಓಕೆ ನೋಡಿ ಮೇಡಮ್, ಇದು ಹೊಸ ಕಲೆಕ್ಷನ್, ಇದು ಕಾಟನ್ ಸಿಲ್ಕ್ ಅಂತ 1300 ರುಪೀಸ್.
ಹೊಸ ಕಲೆಕ್ಷನ್. ಓಕೆ.
ಹೊಸ ಕಲೆಕ್ಷನ್ ಬಂದಿದೆ. ಇದರಲ್ಲಿ ಗೋಲ್ಡನ್ ಸಿಲ್ವರ್ ಎರಡೇ ಬಂದಿರೋದು. ತುಂಬಾ ಚೆನ್ನಾಗಿದೆ, ಹೊಸ ಡಿಸೈನ್ಸ್ ಇದೆ ನೋಡಿ ಮೇಡಮ್. ಈ ತರ ಬರ್ತದೆ. ಇದು ಸರ್ಗ್ ಇದೆ, ಇದು ಬ್ಲೌಸ್ ಇದೆ.
ಬ್ಲೌಸಾ? ಓಕೆ ಓಕೆ.
ಬ್ಲೌಸ್ ಎಲ್ಲ ಪ್ರಿಂಟಿಂಗ್ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿದೆ ಬ್ಲೌಸ್ ಪ್ರಿಂಟಿಂಗ್ ಬಂದಿದೆ.
ಇದು ಬೇಡ ಅಂದ್ರೆ ಕಾಂಟ್ರಾಸ್ಟ್ ಬೇರೆ ಕಲರ್ ಬ್ಲೌಸ್ ಕೂಡ ಹಾಕೊಳ್ಬಹುದು, ಮೆಜಂತಾ.
ಬೇರೆ ಕಲರ್ ಮ್ಯಾಚಿಂಗ್ ಮಾಡ್ಬೋದು ನೀವು, ಗೋಲ್ಡ್ ಹಾಕೋಬಹುದು, ಇದ್ರ ಮೇಲೆ ವೆಲ್ವೆಟ್ ಬ್ಲೌಸ್ ಯಾವ್ದಿದ್ರು ಯೂಸ್ ಮಾಡ್ಬೋದು.
ಹೌದು. ಓಕೆ.
ಚೆನ್ನಾಗಿದೆ ಮೇಡಮ್ ಸಾರೀಸ್ ಮಾತ್ರ ನೋಡಿ, ಒಳ್ಳೆ ಐಟಮ್. ಇದ್ರ ಕಾಂಟ್ರಾಸ್ಟ್ ನೀವು ಯಾವ್ದು ಬೇಕೋ ಬ್ಲೌಸ್ ಹಾಕೋಬಹುದು.
ಏನ್ ಪ್ರೈಸ್ ಇದೆ ಇದು?
1300.
1300. ಓಕೆ ಓಕೆ.
ಹೋಲ್ಸೇಲ್ ಇದೆ, ಫಿಕ್ಸ್ ಪ್ರೈಸ್ ಇದೆ. ಅದು ಬೇರೆ ಕಡೆ ಎಲ್ಲ 1700, 1600 ಇರುತ್ತೆ. ನಮ್ಮಲ್ಲಿ ಫಿಕ್ಸ್ ಇದೆ ಅಲ್ಲ, ಒಂದೇ ರೇಟ್ 1300 ಆ ತರ.
ಓಕೆ.
ಇನ್ನೊಂದು ನೋಡಿ, ಇದು ಗೋಲ್ಡನ್ ಇದೆ, ಇದೇ ತರದಲ್ಲಿ ಬಾರ್ಡರ್ ಬಂದ್ರೆ ಕಾಂಟ್ರಾಸ್ಟ್ ಇದು.
ಓಕೆ ಓಕೆ.
ಇದು ಕಾಂಟ್ರಾಸ್ಟ್ ಇದೆ, ಇದು ಸೆಲ್ಫ್ ಇತ್ತು, ಇದು ಕಾಂಟ್ರಾಸ್ಟ್ ಇದೆ. ಇದು ಚೆನ್ನಾಗಿದೆ ನೋಡಿ ಮೇಡಮ್.
ಹಾ, ಮದುವೆ ಸೀರೆ ಇದ್ದಂಗಿದೆ ಇದು.
ಹಾ, ಮದುವೆ ಸೀರೆಗೆ ದಾರಕ್ಕೆ ಉಟ್ಕೊಂತಾರೆ, ತುಂಬಾ ಚೆನ್ನಾಗಿದೆ. ಇದು ಸರ್ಗ್ ಇದೆ ಮೇಡಮ್.
1500ಗೆ ಇಷ್ಟು ಮದುವೆ ಸೀರೆ ಅಂದ್ರೆ ತುಂಬಾ ಚೆನ್ನಾಗಿದೆ ಅನ್ಸುತ್ತೆ.
ಇದು ನೋಡಿ, ಇದು ಸರ್ಗ್ ಇದೆ.
ಓಕೆ.
ಇದು ಬ್ಲೌಸ್ ಇದೆ. ತುಂಬಾ ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿ ಬಂದಿರೋದು ಮೇಡಮ್.
Blouse? Okay,
ಒಳ್ಳೆ ಐಟಮ್ಸ್ ಇದೆ ನೋಡಿ, ಗೋಲ್ಡನ್ ಕಲರ್ ತುಂಬಾ ಚೆನ್ನಾಗಿದೆ ಮೇಡಮ್.
ಓಕೆ.
ಹೊಸ ಕಲೆಕ್ಷನ್ ಇದೆ.
ಇದೆಲ್ಲ ಏನ್ ಮೆಟೀರಿಯಲ್ ಹೇಳಿದ್ರಿ?
ಇದು ಕಾಟನ್ ಸಿಲ್ಕ್ ಅಂತ ಇದು.
ಕಾಟನ್ ಸಿಲ್ಕ್.
ಇದರಲ್ಲಿ ಕಾಂಟ್ರಾಸ್ಟ್ ಬಾರ್ಡರ್ ಮಾತ್ರ ಕಾಂಟ್ರಾಸ್ಟ್ ಇದೆ. ಸಾರೀಸ್ ಎಲ್ಲ ಗೋಲ್ಡನ್ ಬರೋದು.
ಹಾ,
ಕಾಂಟ್ರಾಸ್ಟ್ ಬಾರ್ಡರ್ ಕಾಂಟ್ರಾಸ್ಟ್ ಇರ್ತವೆ ನೋಡಿ.
ಓಕೆ.
ತುಂಬಾ ಚೆನ್ನಾಗಿದೆ ಮೇಡಮ್ ಸಾರೀಸ್ ನೋಡಿ.
ತುಂಬಾ ಚೆನ್ನಾಗಿದೆ.
ಇದರಲ್ಲಿ ನೋಡಿ ಕಾಂಟ್ರಾಸ್ಟ್ ಕಲರ್ಸ್ ನೋಡಿ ಇಲ್ಲಿ ಇಷ್ಟಿದೆ.
ಹಾ, ಇದೆಲ್ಲ ಸೇಮ್ ಓಕೆ,
ಹಾ, ಇದೆಲ್ಲ ಸೇಮ್. ಇದು ಒಂದೊಂದು ಬಾರ್ಡರ್ ದೊಡ್ಡದಿದೆ, ಒಂದೊಂದು ಚಿಕ್ಕದಿದೆ, ಎರಡು ಬಂದಿದೆ ಆ ತರ ನೋಡಿ.
ಚಿಕ್ಕದು ಬರುತ್ತೆ.
ಇದು 1450 ಇದೆ ಇದು.
1450 ಇದೆ ರೇಟ್ ಇದು. ಹಾ
ಇದು ಕಾಂಟ್ರಾಸ್ಟ್ ಇದೆಯಲ್ಲ, ಇದು ಸೆಲ್ಫ್ ಇತ್ತು ಅದಕ್ಕೆ ಕಮ್ಮಿ ರೇಟ್. ಇದು ಕಾಂಟ್ರಾಸ್ಟ್ ಇದೆಯಲ್ಲ ಅದಕ್ಕೆ 1450 ಇದೆ.
ಹಾ, ಓಕೆ. 50 ರೂಪಾಯಿ ಜಾಸ್ತಿ ಇದೆಯಲ್ಲ?
ಆಯ್ತು, 150 ರೂಪಾಯಿ ಜಾಸ್ತಿ ಇದೆ ಅದಕ್ಕಿಂತ ಇದಕ್ಕಿಂತ 150 ಜಾಸ್ತಿ ಇದೆ.
ಅಲ್ಲ, 150 ರೂಪಾಯಿ. ಹಾ, ಓಕೆ. ಇದು ಓಪನ್ ಮಾಡಿ, ಚೆನ್ನಾಗಿದೆ ದೊಡ್ಡ ಬಾರ್ಡ್ರದು.
ತುಂಬಾ ಚೆನ್ನಾಗಿದೆ ಮೇಡಮ್.
ಸೇಮ್ ಒಳ್ಳೆ ಬ್ರೊಕೆಟ್ ಸ್ಯಾರಿ ಇದ್ದಂಗಿದೆ ಇದು.
ನೋಡಿ, ತುಂಬಾ ಒಳ್ಳೆ ಐಟಮ್ಸ್ ಇದೆ. ಸಾರೀಸ್ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ.
ಹಾ, ಚೆನ್ನಾಗಿದೆ.
ಈ ತರ ಒಳ್ಳೆ ಐಟಮ್ಸ್ ಇದೆ ನೋಡಿ.
ತುಂಬಾ ಚೆನ್ನಾಗಿದೆ.
ಮದುವೆ ಫಂಕ್ಷನ್ಗೆ ಉಡಕ್ಕೆ, ಪಾರ್ಟಿ ವೇರ್ಗೆ ತುಂಬಾ ಚೆನ್ನಾಗಿದೆ ನೋಡಿ.
ಹಾ, ಬ್ಲೌಸ್ ತೋರಿಸಿ.
ಇದು ಬ್ಲೌಸ್ ಕಟ್ಟಿದೆ ನೋಡಿ, ಇದು ಬ್ಲೌಸ್ ಇದೆ ಮೇಡಮ್.
ಇದು ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಇದೆ. ಹಾ, ಚೆನ್ನಾಗಿದೆ.
ಕಾಂಟ್ರಾಸ್ಟ್ ಬ್ಲೌಸ್ ಇದೆ, ತುಂಬಾ ಚೆನ್ನಾಗಿದೆ.
ಕೈ ತೆಗೆದ್ಬಿಡಿ. ಹಾ,
ಒಳ್ಳೆ ಐಟಮ್ಸ್ ಇದೆ ನೋಡಿ.
ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಕಲರ್ಸ್ ಇದೆಯಾ ಇಷ್ಟು ದೊಡ್ಡ ಬಾರ್ಡ್ರಲ್ಲಿ?
ಹಾ, ಚೆನ್ನಾಗಿದೆ, ಒಳ್ಳೆ ಐಟಮ್ಸ್ ಇದೆ ನೋಡಿ.
ಇದೆಲ್ಲ ವಾಷಿಂಗ್ ಎಲ್ಲ dry wash?
Dry wash ಮಾಡಿ, Dry wash ಮಾಡ್ಬೇಕು.
Dry wash, okay.
ಎಲ್ಲ fancysarees ಇದೆಯಲ್ಲ, ಡ್ರೈ ವಾಶ್ ಮಾಡಿದ್ರೆ ಚೆನ್ನಾಗಿರ್ತವೆ.
ಹಾ, ಓಕೆ.
ಓಕೆ ನೋಡಿ ನೋಡಿ, ಇದು ಹೊಸ ಕಲೆಕ್ಷನ್ ಇದೆ. ಟಿಸು ಅಂತ ಮೆಟೀರಿಯಲ್ಸ್ ಇದೆ.
ಹೊಸ ಕಲೆಕ್ಷನ್. ಓಕೆ.
1000 ರುಪೀಸ್ ಇದೆ.
ಹಾ,
ಒಳ್ಳೆ ಐಟಮ್ಸ್ ಇದೆ. ಸಾರೀಸ್ ಮಾತ್ರ ತುಂಬಾ ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ, ಒಳ್ಳೆ ಐಟಮ್ಸ್ ಇದೆ ನೋಡಿ.
ಓಕೆ.
ಇದು ಸರ್ಗ್ ಇದೆ ಸಾರೀಸ್, ಇದು ಬ್ಲೌಸ್ ಇದೆ, ತುಂಬಾ ಚೆನ್ನಾಗಿದೆ.
ಹಾ, ಬ್ಲೌಸಾ ಕಾಂಟ್ರಾಸ್ಟ್ ಬ್ಲೌಸ್ ಇದೆ.
ಹಾ, ಕಾಂಟ್ರಾಸ್ಟ್ ಬ್ಲೌಸ್ ಇದೆ, ಕಾಂಟ್ರಾಸ್ಟ್ ಸರ್ಗ್ ಇದೆ, ಇದು ಬ್ಲೌಸ್ ಇದೆ, ತುಂಬಾ ಚೆನ್ನಾಗಿದೆ.
ಹಾ, ಓಕೆ.
ಇದರಲ್ಲಿ ಕಲರ್ಸ್ ಎಲ್ಲ ಇದೆ.
ಇದೆಲ್ಲ ಥ್ರೆಡ್ ವರ್ಕ್, ಕೈ ಥ್ರೆಡ್ ವರ್ಕ್ ಇದೆಲ್ಲ.
ಹಾ, ಇದು ಇಲ್ಲ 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 ಇಲ್ಲ, ಥ್ರೆಡ್ ವರ್ಕ್ ಅಲ್ಲ ಅದು, ಅದೇ ಸಾರೀಸ್ ಹಂಗೆ ಬಂದಿರೋದು ಇದು.
ಹಾ ಹಾ, ವೀವಿಂಗ್ ಆ ತರ ಬಂದಿರೋದು.
ಹಾ, ಅದೇ ಬಂದು ಹಂಗೆ ಇದು ಮಾಡಿರೋದು.
ಓಕೆ.
ಚೆನ್ನಾಗಿದೆ ಸಾರೀಸ್ ಮಾತ್ರ ಒಳ್ಳೆ.
ಇದ್ರಲ್ಲಿ ಒಟ್ಟು ಎಷ್ಟು ಕಲರ್ ಸಿಗುತ್ತೆ?
ಇದರಲ್ಲಿ 5-6 ಕಲರ್ ಸಿಗುತ್ತೆ ಮೇಡಮ್.
5-6 ಕಲರ್ ಸಿಗುತ್ತೆ.
ಹಾ, 5-6 ಕಲರ್ಸ್ ಇದೆ. ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್ ಸಾರೀಸ್ ನೋಡಿ.
ಇದೇನ್ ಮೆಟೀರಿಯಲ್ ಹೇಳಿದ್ರಿ?
ಇದು tissue silk, tissue silk ಅಂತ ಇದೆ ನೋಡಿ ಮೇಡಮ್.
Tissue, tissue silk. Okay.
ಎಲ್ಲ ಗೋಲ್ಡನ್ ಇದೆ, ಮೆರೂನ್ ಆ ತರ ನೋಡಿ ಕಲರ್ಸ್, ಗ್ರೀನು ತುಂಬಾ ಚೆನ್ನಾಗಿದೆ ನೋಡಿ.
ಹಾ, ಚೆನ್ನಾಗಿದೆ. ಮೆಂತ್ಯ ಕಲರ್ ಇದೆ, ಗ್ರೀನ್ ಇದೆ, ಹನಿ ಕಲರ್ ಇದೆ, ಲೈಟ್ ಎಲ್ಲೋ ಇದೆ,
ಹಾ,
Main rare colour gold ಬರ್ತದೆ.
dark ಎಲ್ಲೋ ಇದೆ.
ಜಾಸ್ತಿ ಕಲರ್ ರನ್ನಿಂಗ್ ಇದೆ ಜಾಸ್ತಿ ಇದೆ.
ಯೆಲ್ಲೋ ಕಲರಾ? okay.
Yellow Colour, golden ಕಲರ್ಸ್ ಜಾಸ್ತಿ ಕಲರ್ಸ್ ರನ್ನಿಂಗ್ ಅದೇ ಇರೋದು.
ಹಾ, ಓಕೆ ಓಕೆ.
ಆ ತರ ನೋಡಿ ಮೇಡಮ್.
ಇದು ಚೆನ್ನಾಗಿ ಹೋಗ್ತಿದ್ಯಾ ಸರ್ ನಿಮ್ಮ ಶಾಪಲ್ಲಿ?
ಹಾ, ತುಂಬಾ ಚೆನ್ನಾಗಿದೆ, ರನ್ನಿಂಗ್ ಐಟಮ್ಸ್ ಇದೆ ಮೇಡಮ್.
ಏನ್ ಪ್ರೈಸ್ ಇದೆ?
ತುಂಬಾ ಫಸ್ಟ್ ಮೂವಿಂಗ್ ಇದೆ 1000 rupees.
1000 rupees.
ಹಾ, ಓನ್ಲಿ 1000 ರುಪೀಸ್. ಚೆನ್ನಾಗಿದೆ ಸರ್.
ಇದು ರಿಟೇಲ್ ಅಲ್ಲಿ ಎಷ್ಟಕ್ಕೆ ಹೋಗುತ್ತೆ?
1005ಗೆ, 1003, 1002 ಆ ಥರ ಇರ್ತವೆ.
ಓ, ಅಷ್ಟೊಂದು.
ನಮ್ಮಲ್ಲಿ ಹೋಲ್ಸೇಲ್ ಇದೆಯಲ್ಲ, ಒಂದೇ ರೇಟು, ಫಿಕ್ಸ್ ಪ್ರೈಸ್.
ಓಕೆ, ಒಂದೇ ರೇಟ್. ಹಾ, ಇದು
ಆ ಥರ ಬಾರ್ಗಿಂಗ್ ಇದ್ರೆ ಜಾಸ್ತಿ ಇರ್ತವೆ, ನಮ್ಮಲ್ಲಿ ಫಿಕ್ಸ್ ಇದೆಯಲ್ಲ ಅದಕ್ಕೆ ಒಂದೇ ರೇಟು, ಆ ಥರ Wholesale price.
ಹಾ, ಒಂದೇ ರೇಟ್. ಓಕೆ.
ಇನ್ನೊಂದು ಐಟಮ್ಸ್ ಇದೆ, ಇದು 750 ಓನ್ಲಿ ಪ್ರೈಸ್.
750. ಚೆನ್ನಾಗಿದೆ ಇದು.
ಇದರಲ್ಲಿ ಎರಡು ಕಲರ್ಸ್ ಇದೆ ಇದರಲ್ಲಿ. ತುಂಬಾ ಚೆನ್ನಾಗಿ ಸಾರೀಸ್.
ಓಪನ್ ಮಾಡಿ ಸರ್ ಇದು.
ನೋಡಿ ಮೇಡಮ್,
ತುಂಬಾ ಚೆನ್ನಾಗಿದೆ ಕಲರ್. ತುಂಬಾ ಚೆನ್ನಾಗಿದೆ.
ಸಾರೀಸ್ ನೋಡಿ ಮೇಡಮ್, ಈ ತರ ಇದೆ.
ಟಿಶ್ಯೂ ಸ್ಯಾರಿನ ಇದೆಲ್ಲ?
ಟಿಶ್ಯೂ ಸಿಲ್ಕ್ ಅಂತ ಇದೆ, ತುಂಬಾ ಚೆನ್ನಾಗಿದೆ. ಸರ್ಗ್ ಇದೆ ಇದು.
ಸೆರ್ಗ.
ಇದು ಬ್ಲೌಸ್ ಇದೆ, ಇದು ಸಾರೀಸ್ ತುಂಬಾ ಚೆನ್ನಾಗಿದೆ ನೋಡಿ.
ಬ್ಲೌಸ್ ಬರುತ್ತೆ.
ಇದರಲ್ಲಿ ಗೋಲ್ಡನ್, ಓಕೆ, ಇದು ಗೋಲ್ಡನ್ ಸಿಲ್ವರ್ ಇದೆ, ಎರಡು ಐಟಮ್ಸ್ ಇದೆ ಇದರಲ್ಲಿ.
ತುಂಬಾ ಫ್ಯಾನ್ಸಿ ಆಗಿದೆ ಅಲ್ಲ? ತುಂಬಾ ಫ್ಯಾನ್ಸಿ ಸ್ಯಾರಿ. ಎರಡು ಕಲರ್ ಇದೆ, ತುಂಬಾ ಚೆನ್ನಾಗಿದೆ ಸರ್. ಇದು ಓಪನ್ ಮಾಡ್ತೀರಾ, ಸ್ಪ್ರೆಡ್ ಮಾಡ್ತೀರಾ?
ಈ ತರ ಓಪನ್ ಸರ್, ಪೂರ್ತಿ ಓಪನ್ ಮಾಡೋಕ್ಕಾಗಲ್ಲ ನೋಡಿ, ಈ ತರ ಓಪನ್ ಮಾಡ್ತೀವಿ. ಇದು ಸಾರೀಸ್ ಇದೆ, ಇದು ಸರ್ಗ್ ಇದೆ, ಇದು ಬ್ಲೌಸ್ ಇದೆ.
ಓಕೆ, ಬ್ಲೌಸ್ ಯಾವ ಕಲರ್ ಕಾಂಟ್ರಾಸ್ಟ್ ಇದೆಯಾ ಬ್ಲೌಸ್?
ಆ ತರ ಇದರಲ್ಲಿ ಎರಡು ಕಲರ್ಸ್ ಇದೆ.
Silver colour, light colour.
self ಇದೆ ಅಂದ್ರೆ ಲೈಟ್ ಕಲರ್ಸ್ ಬರ್ತವೆ. ಇದು ಸರ್ಗ್ ಯಾವ ಕಲರ್ಸ್ ಬರ್ತವೆ ಆ ಕಲರ್ಸ್ ಇದು ಬ್ಲೌಸ್ ಬರ್ತವೆ.
ಓಕೆ, ಈ ಕಲರೇ ಬಂದಿದೆ ಬ್ಲೌಸ್, ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್ ಸಾರೀಸ್ ಮಾತ್ರ. ಇದರಲ್ಲಿ ಇನ್ನೊಂದು ಇದು ಬಂದಿದೆ ಮೇಡಮ್, ಸಿಲ್ವರ್ ಕಲರ್ ಅಂತ ಬಂದಿದೆ.
ಸಿಲ್ವರ್ ಕಲರ್.
ಇದು ಚೆನ್ನಾಗಿದೆ ನೋಡಿ, ಸಿಲ್ವರ್ ಕಲರ್ ಅಂತ ತುಂಬಾ ಚೆನ್ನಾಗಿದೆ ಮೇಡಮ್.
ಸಿಲ್ವರ್ ಕಲರ್. ಓಕೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಇದು ಒಳ್ಳೆ ಐಟಮ್ಸ್ ಇದೆ ನೋಡಿ, ಈ ತರ ಮೇಡಮ್.
ಇದಕ್ಕೆ ಬ್ಲೌಸ್ ಯಾವ ತರ?
ಇದಕ್ಕೆ ಬ್ಲೌಸ್ ನೋಡಿ ಬಂದು ಈ ತರ ಬಂದಿದೆ ಮೇಡಮ್, ಚೆನ್ನಾಗಿದೆ ಸಾರೀಸ್ ಇದು.
ಇದೇ ತರ ಬಂದಿದ್ಯಾ? ರನ್ನಿಂಗ್ ಎಲ್ಲ ಇದೆ ಅನ್ಸುತ್ತೆ,
ರನ್ನಿಂಗ್ ಅಂದ್ರೆ ಸರ್ಗ್ ಯಾವ ಕಲರ್ಸ್ ಇದೆ ಆ ಕಲರ್ಸ್ ಬಂದಿದೆ.
ಆ ಕಲರ್ ಬಂದಿದೆ.
ಚೆನ್ನಾಗಿದೆ ಸಾರೀಸ್ ಇದು, ಒಳ್ಳೆ ಐಟಮ್.
ಓಕೆ,
ಇದ್ರ ಮೇಲೆ ನೀವು ವರ್ಕ್ ಬೇಕನ್ನ ಕೂಡ ಮಾಡ್ಬೋದು.
ಮಾಡಿಸ್ಕೊಳ್ಬೋದು.
ಚೆನ್ನಾಗಿದೆ, ಹೊಸ ಐಟಮ್.
ಇಲ್ಲಾಂದ್ರೆ ವರ್ಕ್ ಇರೋ ಬ್ಲೌಸ್ ಹಾಕೋದು ತುಂಬಾ ಚೆನ್ನಾಗಿ ಕಾಣತ್ತಲ್ಲ.
ಚೆನ್ನಾಗಿ ಕಾಣ್ತದೆ. ಕಾಂಟ್ರಾಸ್ಟ್ ಹಾಕೋಬಹುದು ನೀವು, ಯಾವ್ದು ಬೇಕೋ ನೀವು ಕಾಂಟ್ರಾಸ್ಟ್ ಹಾಕೋಬಹುದು, ವೆಲ್ವೆಟ್ ಬ್ಲೌಸ್ ಹಾಕೋಬಹುದು ಇದ್ರ ಮೇಲೆ.
ಏನ್ ಪ್ರೈಸ್ ಆಗತ್ತೆ ಇದು?
750 only fix price, 750 wholesale price.
750. okay Okay.
ಆ ಥರ ರೇಟ್ ಒಳಗೆ ಎರಡೇ ಕಲರ್ಸ್ ಬರ್ತದೆ, ಗೋಲ್ಡನ್ ಸಿಲ್ವರ್ ಎರಡು ಕಲರ್ಸ್ ಬರ್ತವೆ.
ಎರಡೇ ಕಲರ್ ಇದ್ರಲ್ಲಿ? ಸಿಲ್ವರ್. ಓಕೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್, ಹೊಸ ಕಲೆಕ್ಷನ್ ಬಂದಿದ್ದು, ಒಳ್ಳೆ ಐಟಮ್ಸ್ ಇದೆ ನೋಡಿ. ಇನ್ನೊಂದು ಐಟಮ್ ಇದೆ ಕಾಪರ್, ಸೇಮ್ ಅದೇ ತರನೇ ಗೋಲ್ಡನ್ ಸಿಲ್ವರ್, ಇದು ಕಾಪರ್ ಇದೆ, ಇದು ಅದೇ ತರನೇ ಸೇಮ್ ಇದೆ ಮೇಡಮ್, ಚೆನ್ನಾಗಿದೆ.
ಕಾಪರ್. ಕಾಪರ್.
ಅದೇ ರೇಟ್ ಇದೆ 750 ಅಂತ. ಒಳ್ಳೆ ಐಟಮ್ಸ್ ಇದೆ ನೋಡಿ.
750.
ಇದಕ್ಕೆ ಈ ತರ ಸರ್ಗು ಬ್ಲೌಸ್ ಎಲ್ಲ ಇದೆ.
ತುಂಬಾ ಚೆನ್ನಾಗಿದೆ.
ಇದು ಸರ್ಗ್ ಇದೆ ಮೇಡಮ್, ಇದು ಬ್ಲೌಸ್ ಇದೆ, ತುಂಬಾ ಚೆನ್ನಾಗಿದೆ ಮೇಡಮ್ ಸಾರೀಸ್ ಮಾತ್ರ.
ಓಕೆ, ತುಂಬಾ ಚೆನ್ನಾಗಿದೆ. ಹೌದು.
ಒಳ್ಳೆ ಐಟಮ್ಸ್ ಇದೆ ನೋಡಿ, ದೊಡ್ಡದಾಗಿ ಬಾರ್ಡರ್ ಇದೆ, ಒಳ್ಳೆ ಐಟಮ್ಸ್, ತುಂಬಾ ಮೂವಿಂಗ್ ಐಟಮ್ ಇದೆ, ಚೆನ್ನಾಗಿದೆ.
ಮೂವಿಂಗ್ ಐಟಮ್, ಫಾಸ್ಟ್ ಮೂವಿಂಗ್ ಇದೆಯಾ ಇದು?
ಫಸ್ಟ್ ಮೂವಿಂಗ್ ಇದೆ. ಯಾಕಂದ್ರೆ ಮುಂಚೆ ಎಲ್ಲ ಗೋಲ್ಡ್ ಇದು ತಗೊಂತ ಇದ್ದು ಸಿಲ್ವರ್, ಈಗ ಜಾಸ್ತಿ ತಗೊಂತಿದೆ ಕಾಪರ್.
ಹೌದು, ಕಾಪರ್.
ಆ ತರ ಮೂವಿಂಗ್ ಐಟಮ್ ಇದೆ, ಚೆನ್ನಾಗಿದೆ ಮೇಡಮ್.
ಓಕೆ, 700 ರುಪೀಸ್ ರೇಟ್ ಇದೆಲ್ಲ.
700, 750 ಇದೆ.
ಸರ್, ಇದು ಹೊರಗಡೆ ತಗೊಂಡ್ರೆ ಎಷ್ಟಾಗುತ್ತೆ ಸರ್ ಬೇರೆ ರಿಟೇಲ್ ಶಾಪಲ್ಲಿ?
1000, 1100, 1200 ಆ ಥರ ಇರ್ತವೆ.
ಆ ಥರ ಇದೆ.
ನಮ್ಮಲ್ಲಿ ಫಿಕ್ಸ್ ಇದೆಲ್ಲ, ರೀಸನಬಲ್ ರೇಟ್ ಇದೆ, ಆ ಪ್ರೈಸ್ಗೆಲ್ಲ ಸಿಗುತ್ತೆ ನಿಮಗೆ.
ಓಕೆ ಸರ್, ಎಷ್ಟು ವರ್ಷ ಆಯ್ತು ಸರ್ ಅಂಗಡಿ ಓಪನ್ ಆಗಿ?
ಅಂಗಡಿ ಓಪನ್ ಆಗಿ ನಮಗೆ ಇದು 25 ವರ್ಷ, 25 ಇಯರ್.
25 ಇಯರ್ಸ್ ಆಗಿದೆ.
ಓಲ್ಡ್ ಅಂಗಡಿ ಇದೆ, ಅವಾಗಿಂದ ಆಗಿದೆ ಮೇಡಮ್.
ಓಕೆ,
ನೋಡಿ ಮೇಡಮ್, ಚೆನ್ನಾಗಿದೆ ಸಾರೀಸ್ ಮೇಡಮ್.
ಎಲ್ಲ ಕಲೆಕ್ಷನ್ ತುಂಬಾ ಚೆನ್ನಾಗಿದೆ.
ಓಕೆ ನೋಡಿ ಮೇಡಮ್, ಇನ್ನೊಂದು ಓಕೆ ಕಬ್ಬ ಇದು ಹೊಸ ಐಟಮ್ಸ್ ಇದೆ ಮೇಡಮ್. ಇದು ರೆಸ್ಪಾನ್ಸ್ ಇದೆ, 1000 ಇದು ಬೂಟ ಇದೆ ಪೂರ್ತಿ ಸೈಜ್ ಒಳಗೆ.
ಹೊಸ ಐಟಮಾ? ಓಕೆ. ಏನ್ ಮೆಟೀರಿಯಲ್ ಇದು?
ಸಿಕೋ ಮೆಟೀರಿಯಲ್ ಅಂತ ಬರ್ತವೆ, ಚೆನ್ನಾಗಿದೆ ಸಾರೀಸ್ ಅಂತ ನೋಡಿ ಮೇಡಮ್, ಒಳ್ಳೆ ಕಲೆಕ್ಷನ್ ಇದೆ ಇದರಲ್ಲಿ.
ಸೀಕೋ ಮೆಟೀರಿಯಲ್.
ಇದು ಮೇಡಮ್ ಸರ್ಗ್ ಇದೆ ಇದರಲ್ಲಿ.
ಓಕೆ,
ಇದು ಬ್ಲೌಸ್ ಇದೆ ಮೇಡಮ್, ತುಂಬಾ ಚೆನ್ನಾಗಿದೆ. ಬ್ಲೌಸ್ ಮಾತ್ರ ಪೂರ್ತಿ ಜರಿ ತರ ಗೋಲ್ಡನ್ ಆಗಿ ಕೊಟ್ಟಿದ್ದಾರೆ, ತುಂಬಾ ಒಳ್ಳೆ ಐಟಮ್ಸ್ ಇದೆ ಇದರಲ್ಲಿ.
ಕಾಂಟ್ರಾಸ್ಟ್. ಓಕೆ,
ಕ್ವಾಂಟಿಟಿ ಐಟಮ್ ಇದೆ ಎಲ್ಲ. ಇದರಲ್ಲಿ ಕಲರ್ಸ್ ಎಷ್ಟು ಬೇಕೋ ಅಷ್ಟು ಕಲರ್ಸ್ ಎಲ್ಲ ಸಿಕ್ಕತ್ತೆ ಮೇಡಮ್.
ತುಂಬಾ ಕಲರ್ ಸಿಗುತ್ತೆ.
ತುಂಬಾ ಕಲರ್ಸ್ ಸಿಕ್ಕತ್ತೆ ಮೇಡಮ್, ಒಳ್ಳೆ ಐಟಮ್ಸ್ ಇದೆ ನೋಡಿ. ಹೊಸ ಕಲೆಕ್ಷನ್ ಅಂತ ಇದೆ, ತುಂಬಾ ಚೆನ್ನಾಗಿ ಸಾರೀಸ್ ಮಾತ್ರ ನೋಡಿ ಮೇಡಮ್.
ಓಕೆ.
ಇದರಲ್ಲಿ ಕಲರ್ಸ್ ತೋರಿಸ್ಲಾ ನೋಡಿ ಮೇಡಮ್, ಕಲರ್ಸ್ ಇದೆ, ಒಳ್ಳೆ ಒಳ್ಳೆ ಕಲರ್ಸ್ ಇದೆ ನೋಡಿ.
ಓಕೆ.
ಪಿಂಕ್ ಕಲರ್ಸ್ ಇದೆ, ಬ್ಲೂ ಇದೆ, ಇಂತ ನೋಡಿ ಇದು ತುಂಬಾ ಚೆನ್ನಾಗಿದೆ ನೋಡಿ.
ನೋಡಿ, ಈ ಕಲರ್ ತುಂಬಾ ಚೆನ್ನಾಗಿದೆ ಅಲ್ಲ?
ಪರ್ಪಲ್ ಕಲರ್ಸ್ ಇದೆ, ಗ್ರೀನ್ ಕಲರ್ಸ್ ಇದೆ, ಸ್ಕೈ ಬ್ಲೂ ಇದೆ, ಮೆರೂನ್ ಕಲರ್ಸ್ ಇದೆ, ಬೇಬಿ ಪಿಂಕ್ ಇದೆ, ತುಂಬಾ ಚೆನ್ನಾಗಿ ಕಲರ್ಸ್ ಇದೆ ಮೇಡಮ್.
ಓಕೆ, ಬೇಬಿ ಪಿಂಕ್.
ಎಲ್ಲ ಕಲರ್ಸ್ ಇದೆ. ರೇಟ್ ಎಲ್ಲ ಕೂಡ ಕಮ್ಮಿ ಇದೆ ನಮ್ಮಲ್ಲಿ.
ಓಕೆ,
900 ರುಪೀಸ್ ಇದೆ, 900 ರೂಪಾಯಿ ಇದೆ ಹೋಲ್ಸೇಲ್
ಇದೊಂದು ಓಪನ್ ಮಾಡಿ ಸರ್.
ಚೆನ್ನಾಗಿದೆ ಇದು.
ಪ್ರೈಸ್ ಇದೆ, ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್. ಸಾರೀಸ್
ಎಷ್ಟು ಚೆನ್ನಾಗಿದೆ ಇದು. ಕಾಂಟ್ರಾಸ್ಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಒಳ್ಳೆ ಐಟಮ್ಸ್ ನೋಡಿ. ಪಿಂಕ್ ಕಲರ್ ತುಂಬಾ ಚೆನ್ನಾಗಿದೆ. ಇದು ಸರ್ಗ್ ಇದೆ ಸಾರೀಸ್.
ಸೆರ್ಗು, ಓಕೆ.
ಇದು ಬ್ಲೌಸ್ ಇದೆ, ತುಂಬಾ ಗ್ರ್ಯಾಂಡ್ ಆಗಿದೆ, ಚೆನ್ನಾಗಿದೆ ಮೇಡಮ್.
ಬ್ಲೌಸಾ? ಗ್ರ್ಯಾಂಡ್ ಬ್ಲೌಸ್.
3 ಪಾರ್ಟ್ ಸ್ಲೀವ್ಸ್ ಹೊಲ್ಸ್ಕೋಬಹುದು, ತುಂಬಾ ಚೆನ್ನಾಗಿದೆ ಸಾರೀಸ್ ಮೇಡಮ್.
ಏನ್? ಓ, ಅಷ್ಟೊಂದು ದೊಡ್ಡ ಬರುತ್ತಾ? 1 ಮೀಟರ್ ಮೇಲೆ ಬರುತ್ತಾ ಹಾಗಾದ್ರೆ?
1 ಮೀಟರ್ ಬರುತ್ತೆ ಸಾರೀಸ್ ಪನ್ನ 1 ಮೀಟರ್ ಇದೆ, ಆರಾಮಾಗಿ ಆಗುತ್ತೆ. 3 ಪಾರ್ಟ್ ಸ್ಲೀವ್ಸ್ ಹೊಲ್ಸ್ಕೋಬಹುದು, ದಪ್ಪ ಇದ್ರೆ ಹೊಲ್ಸ್ಕೋಬಹುದು.
ಆಗತ್ತೆ. ಸರ್, ಏನ್ ಪ್ರೈಸ್ ಆಗುತ್ತೆ ಇದು?
900 ರುಪೀಸ್ ಇದೆ ಮೇಡಮ್.
900 ರುಪೀಸ್.
ಹೋಲ್ಸೇಲ್ ಇದೆ, ಫಿಕ್ಸ್ ಪ್ರೈಸ್ ಇದೆ, 900 ರುಪೀಸ್ ಓನ್ಲಿ.
ಸರ್, ಹಿಂಗ್ ತೋರಿಸಿದ್ದು ಅಲ್ಲ, ಈಗ ಪಲ್ಲು ಬೇಡ, ಇವಾಗ ಬಡಿ ಬಾಡಿ ತೋರಿಸಿ. ಈಗ ಈ ಕಡೆ ಹಾಕ್ಬಿಟ್ಟು. ಹಂಗೆ ತುಂಬಾ ಚೆನ್ನಾಗಿದೆ.
ನೋಡಿ ಮೇಡಮ್, ಇದು ಸಾರೀಸ್ ಈ ತರ ಬರುತ್ತೆ, ತುಂಬಾ ಚೆನ್ನಾಗಿದೆ.
ಇದು ಕಾಟನ್ ಸಿಲ್ಕಾ?
ಕಾಟನ್ ಸಿಲ್ಕ್ ಅಂತ ಇದೆ, ಚೆನ್ನಾಗಿದೆ ಮೇಡಮ್. ನೋಡಿ, ನ್ಯೂ ಐಟಮ್ಸ್ ಇದೆ ಮೇಡಮ್.
ನ್ಯೂ ಐಟಮ್ ತುಂಬಾ ಇದು ಕಾಂಟ್ರಾಸ್ಟ್ ತುಂಬಾ ಚೆನ್ನಾಗಿದೆ.
ಇದರಲ್ಲಿ ನೋಡಿ ಇಷ್ಟು ಕಲರ್ಸ್ ಇದೆ ನೋಡಿ ಮೇಡಮ್, ಇಷ್ಟು ಕಲರ್ಸ್ ಬರ್ತದೆ ಸಾರೀಸ್.
ಈ ಗ್ರೀನ್ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಈ ಗ್ರೀನ್ ಅಂತೂ.
ಇಷ್ಟು ಕಲರ್ಸ್ ಇದೆ ನೋಡಿ. ನೋಡಿ ಓಪನ್ ಮಾಡಿ ತೋರಿಸ್ತೀನಿ.
ಗ್ರೀನ್ ಚೆನ್ನಾಗಿದೆ.
ಗ್ರೀನ್ ಕಲರ್ ತುಂಬಾ ಚೆನ್ನಾಗಿದೆ, ಇಷ್ಟ ಆಯ್ತಾ ಮೇಡಮ್ ನಿಮ್ಗೆ? ನೋಡಿ ತುಂಬಾ ಒಳ್ಳೆ ಕಲೆಕ್ಷನ್ ಇದೆ ನೋಡಿ.
ತುಂಬಾ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಅಲ್ಟಿಮೇಟ್ ಆಗಿದೆ ಕಾಂಬಿನೇಷನ್.
ನೋಡಿ ಚೆನ್ನಾಗಿದೆ. ಇದೇ ತರ ಇದು ಬ್ಲೌಸ್ ಇದೆ, ತುಂಬಾ ಒಳ್ಳೆ ಐಟಮ್ಸ್ ಇದೆ ನೋಡಿ ಮೇಡಮ್.
ಬ್ಲೌಸ್ ಓಕೆ. ಪ್ರೈಸು 900 ರುಪೀಸ್ ಅಲ್ಲ?
900 ಚೆನ್ನಾಗಿದೆ ಸಾರೀಸ್ ಮಾತ್ರ.
ಓಕೆ ಸರ್, ಇದು ರಿಟೇಲ್ ಅಲ್ಲಿ ತಗೊಂಡ್ರೆ ಎಷ್ಟಾಗುತ್ತೆ?
ರಿಟೇಲ್ ತಗೊಂಡ್ರೆ 1400, 1500 ಆ ಥರ ಇರ್ತವೆ. ನಮ್ಮಲ್ಲಿ ಫಿಕ್ಸ್ ಇದೆ ಅಲ್ಲ, ಅದಕ್ಕೆ ಒಂದೇ ರೇಟು, ಹೋಲ್ಸೇಲ್ ಪ್ರೈಸ್ 900 ಇದೆ.
ಓಕೆ. ಇದು ಬ್ಲೂನು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಸೈಜ್ ಪೂರ್ತಿ ಒಳಗೆ ಬೂಟ ಇರ್ತವೆ, ಸೈಜ್ ಒಳ್ಳೆ ಬೂಟ ಇದೆ, ತುಂಬಾ ಚೆನ್ನಾಗಿದೆ, ಒಳ್ಳೆ ಐಟಮ್ಸ್ ಇದೆ ನೋಡಿ.
ಓಕೆ.
ಅಷ್ಟು ಕಲರ್ಸ್ ಇದೆ, ಯಾವ್ದು ಬೇಕೋ ಹಾಕೋಬಹುದು, ಚೆನ್ನಾಗಿದೆ ಸೈಜ್ ಮಾತ್ರ.
ಎಷ್ಟು ಒಂದು 10 ಕಲರ್ಸ್ ಇದೆ, 10 12 ಇದೆ.
10-12 ಕಲರ್ಸ್ ಇದೆ.
ಓಕೆ.
ಹೋಲ್ಸೇಲ್ ಇದೆ, ಅದಕ್ಕೆ ಎನಿ ಟೈಮಲ್ಲಿ ಸಿಕ್ಕತ್ತೆ ಇಂಥ ಕಲರ್ಸ್ ಎಲ್ಲ.
ಓಕೆ.
ಸಾರೀಸು ಹೊಸ ಕಲೆಕ್ಷನ್ ಬಂದಿರೋದು, ಚೆನ್ನಾಗಿದೆ ಮೇಡಮ್.
ಇದು ಚೆನ್ನಾಗಿದೆ, ಹೊಸ ಕಲೆಕ್ಷನ್. ಓಕೆ.
ಒಳ್ಳೆ ಐಟಮ್ಸ್ ಇದೆ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಕಲರ್ ತುಂಬಾ ಚೆನ್ನಾಗಿದೆ.
ಪಿಂಕ್ ಕಲರ್ ಅಂತ ಪೂರ್ತಿ ಸಾರೀಸ್ ಮೇಲೆ ಇದಿದೆ, ತುಂಬಾ ಒಳ್ಳೆ ಐಟಮ್ಸ್ ಇದೆ ನೋಡಿ.
ಇದು ಏನ್ ಮೆಟೀರಿಯಲ್ ಇದು?
ಇದು ಸಾಫ್ಟ್ ಸಿಲ್ಕ್ ಅಂತ ಇದೆ, ತುಂಬಾ ಚೆನ್ನಾಗಿದೆ, ಒಳ್ಳೆ ಐಟಮ್ಸ್ ಇದೆ ನೋಡಿ.
Soft silk.
ಇದು ಬ್ರೋಕೆಟ್ ಡಿಸೈನ್ಸ್ ಇದೆ.
ಬ್ರೊಕೆಟ್ ಡಿಸೈನ್ ಮಾಡಿದೀರಲ್ಲ?
ಇದು ಸರ್ಗ್ ಇದೆ ಮೇಡಮ್. ಇದು ಗ್ರ್ಯಾಂಡ್ ಬ್ಲೌಸ್ ಬಂದಿದೆ ಮೇಡಮ್, ತುಂಬಾ ಚೆನ್ನಾಗಿದೆ.
ಬ್ಲೌಸ್ ಕೂಡ ತುಂಬಾ ಗ್ರ್ಯಾಂಡ್ ಆಗಿ ಅವರೇ ಕೊಟ್ಬಿಟ್ಟಿದಾರಲ್ಲ.
ಸೆಲ್ಫ್ ಇದೆ ಅಂದ್ರೆ ತುಂಬಾ ಒಳ್ಳೆ ಐಟಮ್ಸ್ ಇದೆ ನೋಡಿ ಮೇಡಮ್.
ಓಕೆ.
ಫ್ರಂಟು ಬ್ಯಾಕು ಸ್ಲೀವ್ಸ್ ಹತ್ರ ಎಲ್ಲ ಡಿಸೈನ್ಸ್ ಇದೆ, ತುಂಬಾ ಒಳ್ಳೆ ಐಟಮ್ಸ್ ಇದೆ
ಓಕೆ.
ನೋಡಿ ಮೇಡಮ್. ಆ ತರ
ಎಷ್ಟು ಕಲೆಕ್ಷನ್ ನೋಡಿ ಹೆಂಗಿದೆ ಇದು. ಸೊ ಇದೆಲ್ಲ ಎಲ್ಲಿಗೆ ಬರುತ್ತೆ ಇದು?
ಇದು ಸ್ಲೀವ್ಸ್ ಹತ್ರ ಬರುತ್ತೆ, ಇದು ಸ್ಲೀವ್ಸ್ ಹತ್ರ ಬರ್ತವೆ.
ಸ್ಲೀವ್ಸ್ ಹತ್ರ.
ಇದು ಬ್ಯಾಕ್ ಸೈಡ್, ಇದು ಫ್ರಂಟ್ ಸೈಡ್ ಬರ್ತವೆ, ಇದು ಬ್ಯಾಕ್ ಸೈಡ್ ಬರ್ತವೆ.
ಬ್ಯಾಕ್ ಸೈಡ್.
ತುಂಬಾ ಚೆನ್ನಾಗಿದೆ ಮೇಡಮ್ ಸಾರೀಸ್ ಮೇಡಮ್, ಒಳ್ಳೆ ಐಟಮ್ಸ್ ಇದೆ.
ಏನ್ ಪ್ರೈಸ್ ಆಗತ್ತೆ ಇದು?
1850 ಆಗುತ್ತೆ ಮೇಡಮ್.
1850. ತುಂಬಾ ಚೆನ್ನಾಗಿದೆ.
3 ಕಲರ್ಸ್ ಇದೆ ಇದರಲ್ಲಿ ಮೇಡಮ್.
3 ಕಲರ್.
ನೋಡಿ ಮೇಡಮ್, 3 ಕಲರ್ಸ್ ಇದೆ. ಇದು ಗ್ರೀನ್ ಒಂದಿದೆ, ಬಾಟಲ್ ಗ್ರೀನ್ ಇದೆ, ಈ ತರ ಕಲರ್ಸ್ ಇದೆ ಐಟಮ್ಸ್ ಇದೆ ಮೇಡಮ್.
ಗ್ರೀನ್ ಇದೆ, ಬಾಟಲ್ ಗ್ರೀನ್ ಇದೆ.
3 ಕಲರ್ಸ್ ಇದೆ, ಒಳ್ಳೆ ಐಟಮ್, ರನ್ನಿಂಗ್ ಐಟಮ್ ಇದೆ, ತುಂಬಾ ಚೆನ್ನಾಗಿದೆ.
ರನ್ನಿಂಗ್ ಐಟಮ್. ಓಕೆ. ಎರಡು ಎಲ್ಲಾ ಕಲರು ತುಂಬಾ ಚೆನ್ನಾಗಿದೆ.
ಒಳ್ಳೆ ಐಟಮ್ಸ್ ಇದೆ ನೋಡಿ. ಆ ತರ ಕ್ವಾಂಟಿಟಿ ಸಿಗುತ್ತೆ, ಯಾವಾಗ ಬೇಕು ಅಂದ್ರೆ 3 ಕಲರ್ ಎಲ್ಲ ಎನಿ ಟೈಮ್ ಸಿಗುತ್ತೆ.
ಕ್ವಾಂಟಿಟಿ ಸಿಗುತ್ತೆ.
ಎನಿ ಟೈಮ್ ಸಿಗತ್ತೆ.
ಆ ತರ ತುಂಬಾ ಒಳ್ಳೆ ಐಟಮ್ಸ್ ಇದೆ ನೋಡಿ ಮೇಡಮ್, ಚೆನ್ನಾಗಿದೆ. ಬ್ಲೂ ಕಲರ್ ನೋಡಿ ತೋರಿಸ್ತೀನಿ, ಒಳ್ಳೆ ಐಟಮ್ ನೋಡಿ. ಆ ತರ
ಈ ಬ್ಲೂ ಅಂತ ಅಲ್ಟಿಮೇಟ್ ಆಗಿದೆ ನೋಡಿ.
ತುಂಬಾ ಚೆನ್ನಾಗಿದೆ, ರನ್ನಿಂಗ್ ಐಟಮ್ ಇದೆ ಮೇಡಮ್. ಯಾರು ಬೇಕೋ ಹೊಡ್ಬೋದು.
ರಿಸೆಪ್ಷನ್ ಕೂಡ ಹಾಕೊಳ್ಬಹುದು, ಪಾರ್ಟಿ ವೇರಿಗೆ ಕೂಡ ಆಗುತ್ತೆ, ರಿಸೆಪ್ಷನ್ ಕೂಡ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಸ್ಯಾರಿ ಅಂತ.
ಚೆನ್ನಾಗಿದೆ ಮೇಡಮ್, ಒಳ್ಳೆ ಐಟಮ್ ಇದೆ, ಫ್ಯಾನ್ಸಿ ಆಗಿದೆ, ತುಂಬಾ ಒಳ್ಳೆ ಐಟಮ್ ನೋಡಿ.
ಪಲ್ಲು ಯಾವ ತರ ಬರುತ್ತೆ ಇದು?
ಇದು ಪಲ್ಲು ಇದೆ ಮೇಡಮ್, ಇದು ಸರ್ಗ್ ಇದೆ, ಆ ತರ ಪಲ್ಲು ಇದೆ.
ಪಲ್ಲು ಇದೆ. ಓಕೆ. ಓ, ಬ್ಲೌಸ್ ಸೆಪರೇಟ್ ಕೊಟ್ಟಿದ್ದೀರಲ್ಲ,
ಬ್ಲೌಸ್ ಸಪ್ರೇಟ್ ಆಗಿ ಬಂದಿದೆ, ಈ ತರ ಬ್ಲೌಸ್ ಚೆನ್ನಾಗಿದೆ, ವರ್ಕ್ ಬ್ಲೌಸ್ ಇದೆ.
ಚೆನ್ನಾಗಿದೆ. ಹಾ,
ಆ ತರ ನೋಡಿ ಮೇಡಮ್, ಇದು ಹೊಸ ಕಲೆಕ್ಷನ್ ಶಿಫಾನ್ ಸಾರೀಸ್ ಇದೆ ನೋಡಿ ಮೇಡಮ್.
ಹೊಸ ಕಲೆಕ್ಷನ್ ಶಿಫಾನ್.
ಇದರಲ್ಲಿ ಸೇಮ್ ಅದೇ ತರ ಬ್ಲೌಸ್ ಬಂದಿರೋದು. ಇದರಲ್ಲಿ ಕಲರ್ಸ್ ಇದೆ ಕೂಡ, ಎಲ್ಲ ಒಳ್ಳೆ ಒಳ್ಳೆ ಐಟಮ್ಸ್ ಇದೆ ನೋಡಿ.
ಬ್ಲೌಸ್ ಬಂದಿದೆ.
ಈ ತರ ಕ್ಯಾಟ್ಲಾಗ್ಸ್ ಇದೆ ಇದ್ರದ್ದು, ಈ ತರ ಬರ್ತವೆ ಬ್ಲೌಸ್.
ಕ್ಯಾಟ್ಲಾಗ್ ಈ ತರ ಬರುತ್ತಾ? ಓಕೆ, ಈ ತರ ಬರುತ್ತೆ ನೋಡಿ. ಕಲರ್ ತುಂಬಾ ಚೆನ್ನಾಗಿದೆ, ಲೈಟ್ ಕಲರ್ಸ್ ಇದೆ ಎಲ್ಲಾನು.
ಫ್ರಂಟ್ ಆಗಿದೆ, ಎಲ್ಲ ಲೈಟ್ ಕಲರ್ಸ್ ಬಂದಿದೆ. ತುಂಬಾ ಚೆನ್ನಾಗಿ ಚೆನ್ನಾಗಿ ಕಲರ್ಸ್ ಇದೆ ನೋಡಿ.
ಓಕೆ,
ಇಷ್ಟು ಕಲರ್ಸ್ ಬರ್ತವೆ, ಇದೆ 5-6 ಕಲರ್ಸ್ ಇರ್ತವೆ. ಒಳ್ಳೆ
ಸಿಲ್ವರ್ ಕಲರ್ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಈ ಕಲರ್ ಚೆನ್ನಾಗಿದೆ. ಎಲ್ಲೋ ಇದೆ ಇದರಲ್ಲಿ,
ಎಲ್ಲ ಕಲರ್ಸ್ ಇದೆ, ಬ್ಲೂ ಕಲರ್ಸ್ ಇದೆ, ಈ ತರ ಇದೆ.
ಬ್ಲೂ ಇದೆ ನೋಡಿ.
ತುಂಬಾ ಚೆನ್ನಾಗಿದೆ ನೋಡಿ, ಹೊಸ ಕಲೆಕ್ಷನ್ ರೇಟು ಕೂಡ ಕಮ್ಮಿ ಇದೆ, 430 ರೂಪಾಯಿ ಇದೆ.
ಸ್ಕೈ ಬ್ಲೂ ತುಂಬಾ ಚೆನ್ನಾಗಿದೆ ಈ ಕಲರ್ ಕೂಡ. ಏನ್ ಪ್ರೈಸ್? 430 ರೂಪಾಯಿ.
ಬೇರೆ ಕಡೆ ಹೋದ್ರೆ ನಿಮ್ಗೆ 600 700 ರೂಪಾಯಿ ಇರ್ತವೆ. ನಮ್ಮಲ್ಲಿ ಹೋಲ್ಸೇಲ್ ಇದೆಯಲ್ಲ, ಫಿಕ್ಸ್ ಪ್ರೈಸ್ ಇದೆ ಅಂತ ಆ ರೇಟ್ ಇರುತ್ತೆ, 430 ರೂಪಾಯಿ ಆ ತರ.
ನೋಡಿ ಎಷ್ಟು ಚೆನ್ನಾಗಿದೆ. ಓಕೆ, ನೋಡಿ ಸ್ಯಾರಿ ಪೂರ್ತಿ ಡಿಸೈನ್ ಮಾಡಿದ್ದಾರೆ.
450 ಇಲ್ಲ, 430 ರೂಪಾಯಿ ಹೋಲ್ಸೇಲ್ ಇದೆ, Fix price ಆ ರೇಂಜ್ ನೋಡಿ ಮೇಡಮ್.
430. okay,
ಅದರಲ್ಲಿ ಕಲೆಕ್ಷನ್ ಇದೆ, ತುಂಬಾ ಚೆನ್ನಾಗಿ ಚೆನ್ನಾಗಿ ಕಲೆಕ್ಷನ್ ಸಿಗುತ್ತೆ.
ತುಂಬಾ ಚೆನ್ನಾಗಿದೆ.
5-6 ಕಲರ್ಸ್ ಇದೆ.
ಈ ಗ್ರೀನ್ ನೋಡಿ,
ಕಂಪ್ನಿಯಿಂದ ಎಷ್ಟು ರೆಡಿ ಆಗುತ್ತೆ ಅಷ್ಟು ಕಲರ್ಸ್ ಎಲ್ಲ ಇದೆ. ನಾವು ಚೆನ್ನಾಗೈತೆ ಮೇಡಮ್, ಒಳ್ಳೆ ಐಟಮ್ಸ್ ಇದೆ ನೋಡಿ.
ಅಲ್ಟಿಮೇಟ್ ಇದೆ. ಗ್ರೀನ್ ನೋಡಿ ಎಷ್ಟು ಚೆನ್ನಾಗಿದೆ.
ಈ ತರ ಕ್ಯಾಟ್ಲಾಗ್ಸ್ ಬರುತ್ತೆ, ತುಂಬಾ ಒಳ್ಳೆ ಐಟಮ್ಸ್ ಇದೆ ನೋಡಿ, ಚೆನ್ನಾಗಿದೆ ನೋಡಿ.
ಈ ತರ ಬರುತ್ತೆ ನೋಡಿ ಕ್ಯಾಟ್ಲಾಗ್ ನೋಡಿ, ತುಂಬಾ ಚೆನ್ನಾಗಿದೆ. ಡಿಸೈನ್ ಕೂಡ ಚೆನ್ನಾಗಿದೆ ಸ್ಯಾರಿದು.
ಎಲ್ಲ ಲೈಟ್ ಲೈಟ್ ಕಲರ್ಸ್ ಇದೆ ನೋಡಿ ಮೇಡಮ್, ಚೆನ್ನಾಗಿದೆ ಮೇಡಮ್.
ಮೆಟೀರಿಯಲ್ ಕೂಡ ಚೆನ್ನಾಗಿದೆ.
ಅದರಲ್ಲಿ 2 ಡಿಸೈನ್ಸ್ ಬಂದಿದೆ.
ಡಿಸೈನ್ ಬೇರೆ ಬೇರೆ ಇದೆಯಾ?
2 ಡಿಸೈನ್ ಇದೆ ಇದರಲ್ಲಿ ನೋಡಿ.
ಎರಡು ಡಿಸೈನ್ ಇದೆ.
ಇದು ಒಂದು ಡಿಸೈನ್ಸ್ ಇದೆ, ಇದು ಒಂದು ಡಿಸೈನ್ಸ್ ಇದೆ, ಆ ತರ ತುಂಬಾ ಚೆನ್ನಾಗಿದೆ.
ಇದೊಂದು ಡಿಸೈನ್ ಇದೆ. ಎರಡು ಡಿಸೈನ್ ಇದೆ. ಓಕೆ,
ಅದಕ್ಕೂ ಎಲ್ಲ ಕಾಂಟ್ರಾಸ್ಟ್ ಬ್ಲೌಸ್ ಇದೆ. ಇದಕ್ಕೆ ಬಾರ್ಡರ್ ಇಲ್ಲ, ಇದಕ್ಕೆ ಬಾರ್ಡರ್ ಇದೆ. ತುಂಬಾ ಚೆನ್ನಾಗಿದೆ, ಹೊಸ ಕಲೆಕ್ಷನ್ ಇದೆ, ಒಳ್ಳೆ ಐಟಮ್ಸ್ ಇದೆ ನೋಡಿ.
ಓಕೆ, ಎರಡು ಒಂದೇ ರೇಟಾ?
ಆ ತರ. ಹಾ, ರೇಟ್ ಎರಡು ಒಂದೇ ರೇಟ್ ಇದೆ, ಎರಡು ಒಂದೇ ರೇಟ್ ಇದೆ.
ಎರಡು ಒಂದೇ ರೇಟ್ ಇದೆ.
430 ಇದೆ, ಹೋಲ್ಸೇಲ್ ಇದೆಯಲ್ಲ, ಫಿಕ್ಸ್ ಪ್ರೈಸ್ ಇದೆ ಆ ತರ.
ಓಕೆ, ಇದು ಕ್ಯಾಟ್ಲಾಗ್ ತೋರಿಸಿ.
ಇದು ಕ್ಯಾಟ್ಲಾಗ್ ಆಗಿ ನೋಡಿದ್ರಲ್ಲ, ಇದು ಕ್ಯಾಟ್ಲಾಗ್, ಇದ್ರದ್ದು ಕ್ಯಾಟ್ಲಾಗ್ ಇದೆ ನೋಡಿ.
ಓಕೆ ಓಕೆ, ಈ ತರ ಬರುತ್ತೆ.
ಈ ಸೀರೆ ಈ ತರ ಬರ್ತವೆ, ಚೆನ್ನಾಗಿದೆ ಮೇಡಮ್.
ತುಂಬಾ ಚೆನ್ನಾಗಿದೆ. ಈ ಬ್ಲೌಸ್ ಪೂರ್ತಿ ಡಿಸೈನ್ ಇದೆ ಅಲ್ಲ?
ಹಾ, ಬ್ಲೌಸ್ ಎಲ್ಲ ಡಿಸೈನ್ಸ್ ಇದೆ, ಪೂರ್ತಿ ಡಿಸೈನ್ಸ್ ಇದೆ, ಚೆನ್ನಾಗಿದೆ ನೋಡಿ.